ಹಾಗೆ ನಮ್ಮ ಕಾಯಿ ನೋಡಿರಿ ಸರ್, ಸೈನಿಂಗ್ ಎಲ್ಲ ಏಟ್ ಏಟ್ ಅವ್ರಿ ಸರ್. ಕಾಯಿ ನೋಡಿರಿ.
ಭಾಳ ಚಂದ ಅವ್ರಿ ಸರ್.
ಹಾಂ ರೀ ಸರ್, ಇದು ನೋಡಿರಿ ಸರ್ ಕಾಯಿ ರೀ.
Super sir.
ಹಾಂ ಸರ್.
ಸಾವಯವ ಮಾಡ್ತೇವೆ ಅಂದ್ರೆ ಸಾವಯವ ಬೆಳೆ ನಾವು ಊಟ ಮಾಡ್ಬೇಕಲ್ರಿ.
ಹೌದು ಹೌದು ರೀ.
ಅದಕ್ಕಾಗಿ ನಾವು ಸಾವಯವ ಒಳಗೆ ಗಜ್ರಿ ಹಾಕೊಂಡಿವ್ರಿ.
ಬೆಳಕಂತ್ರಿ. ಹ್ಞೂ ಹ್ಞೂ.
ಮತ್ತು ಇಲ್ಲಿ ಟಮಾಟೆ ಹಚ್ಚಿದೇವ್ರಿ, ಕೌಲಿಗೆ ಬದ್ನಿ ಹಚ್ಚಿದೇವ್ರಿ, ಉಳ್ಳಾಗಡ್ಡಿ ಹಿಂಗೆಲ್ಲ ಮಾಡ್ಕೊಂಡಿದ್ದೇವ್ರಿ ಸರ್.
ಹೋ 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 ಹೋ
ಬಿಲ್ವ ರಸಾಯನ ಕೊಟ್ಟಿದ್ದಕ್ಕೆ ಕಾಯಿ ಸೈನಿಂಗ್ ಬಂದದ್ರಿ.
ಹೋ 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 ಹೋ.
ಹ್ಞೂ, ಸೈಜು ಪಿಂಡ್ ಆತದ್ರಿ.
ಸೈಜ್ ಅದು ಚಲೋ ಬರ್ತರಿ, ಶೈನಿಂಗ್ನು ಬರ್ತದೆ.
ಹಾಂ, ಶೈನಿಂಗ್ನು ಬರ್ತದ ನೋಡ್ರಿ.
ಗೆಜ್ಜೆ ಗೆಜ್ಜೆ ಕಟ್ಟಿದಂಗೆ ಆಗ್ಯದ್ರಿ ಕಾಯಿಗಳು.
ಹಾಂ, ಕಾಯಿ ಏನು ಜಾಸ್ತಿ ಆಗ್ಯದ್ರಿ.
ಅಬ್ಬಬ್ಬಬ್ಬ,
ಇಲ್ಲಿ ನೋಡ್ರಿ ಸರ, ಇಲ್ಲಿ ಕಾಯಿ ನೋಡ್ರಿ. ಈಗ ರೀ, ಈಗ ರೀ ಐತ್ರಿ.
ಸರ್ಪುಳಿ ಸರ್ಪುಳಿ ಬಂದಂಗೆ ಬಂದಾವ್ರಿ.
ಹೋದ ವರ್ಷ ರೇಟ್ ಚಲೋ ಐತ್ರಿ.
ಹ್ಞೂ ಹ್ಞೂ ಹ್ಞೂ.
400 ರೂಪಾಯಿ ಕೆಜಿ ಇತ್ರಿ ನಮ್ಮದು ರೇಟ.
ಓಹೋ ಹೋ ಹೋ.
ನಾವು 10,000 ರೂಪಾಯಿ ಬೆಳ್ಳುಳ್ಳಿ ಮಾರೀನಿ ರೀ ಮನಿಗೆ ಅಂತ ಹೇಳಿ ಊರ್ಕೊಂಡಿದ್ರಿ ನಾ.
ಮನಿಗಂತ ಉರ್ಕೊಂಡಿದ್ದೆ 10,000.
ಊರ್ಕೊಂಡಿದ್ದು 10,000 ರೂಪಾಯಿ ಮಾಡ್ಕೊಂಡೇನಿ ರೀ ನಾ.
ಒಂದು ಸ್ವಲ್ಪ ಅದರಿಂದ ಗಿಡ ಒಂದು ಸ್ವಲ್ಪ ಎರೆಹುಳ ಸರ್, ಮಂದಿ ಬರೀ ಒಂದೇ ತಲೆ ತಿಪ್ಪಿ ಮಾಡ್ತಾರೆ ಸರ್.
ಹ್ಞೂ ಹ್ಞೂ ಹ್ಞೂ. ಎರೆಹುಳ ತೊಟ್ಟಿನ ಆಗ್ಯದ್ರಿ ನಿಮ್ಮ ನೆಲ. ಹ್ಞೂ
ನಾವು ಹೊಲ ತುಂಬಾನೇ ತಿಪ್ಪಿ ಮಾಡಿ ಸರ್.
ಹ್ಞೂ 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 ಹ್ಞೂ.
ಇದು ಹೀರಿ ನೋಡ್ರಿ ಸರ, ಬೆಳ್ಳಿ ಒಣಗ್ಯದ್ರಿ.
ಅದರಿಂದ
ಎಷ್ಟು ಉದ್ದ ಆಗ್ಯದ ನೋಡ್ರಿ.
ಹ್ಞೂ ರೀ.
ಹ್ಞೂ ಹ್ಞೂ ಹ್ಞೂ.
ಇದು ಮತ್ತು ಮುಂದೆ ಊರ್ಕೊಳಕ್ರಿ ಬೀಜ ಕಾಯಿ ಹಿಡಿದಿಟ್ಕೊಂಡಿದೇವ್ರಿ.
ಹಾಂ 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 ಹಾಂ. ಹಾಂ ಹಾಂ. ಕೆತ್ತಿರ್ಕಾಯಿ ಏನ್ರಿ ಇದು?
ಹಾಂ ರೀ.
ಹಾಂ ಹಾಂ ಹಾಂ.
ಇದು ಜವಾರಿ ಒಳಗೆ ರೀ.
ಜವಾರಿ ಒಳಗೆ.
ಒಬ್ಬ MBBS ಮಾಡ್ಲಕತ್ತಾನ್ರಿ ಮಗ, ಫಸ್ಟ್ನೇದವ್ರಿ.
ಹ್ಞೂ
ಅವ MBBS 4ನೇ ವರ್ಷ ಅದಾನ್ರಿ.
ಹ್ಞೂ
ಮತ್ತು ಗೋರ್ಮೆಂಟ್ ಸೀಟ್ ಹಿಡ್ಕೊಂಡಾರ್ರಿ ಅವರು ಎಲ್ಲ.
ಹ್ಞೂ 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 ಹ್ಞೂ
ಭಾಳ ಶಾಣೆ ಅದಾರ ನಮ್ಮ ಮಕ್ಕಳು. ಒಬ್ಬಾಕಿ ಇಂಜಿನಿಯರ್ ಅದಾಳ್ರಿ, ಒಬ್ಬಾಕಿ BSc agri ಮುಗ್ಸ್ಯಾಳ್ರಿ. ಮತ್ತು ಈಗ MSc agri ಮಾಡ್ಲಕತ್ತಾಳ್ರಿ.
ಹ್ಞೂ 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 ಹ್ಞೂ
ಬೆಂಗ್ಳೂರ್ಗೆ ಅದಾರ್ರಿ ಇಬ್ರು, ಬೆಂಗ್ಳೂರು ಅದಾರ. ಪೊಟ್ಯಾಶ ಮತ್ತು ಪೋಷಕಾಂಶ ದ್ರವ್ಯ, ಜೀವಾಮೃತ, ಬಯೋಚಾರ ಹಿಂಗೆಲ್ಲ ರೀ. ಎರೆಹುಳ ಗೊಬ್ಬರ ಒಂದೇ ನಮೂನಿ ಮಾಡಿಲ್ರಿ ನಾವು.
ಹ್ಞೂ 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 ಹ್ಞೂ.
ಸರ್ ಇದು ನಿಂಬೆ ತೋಟ ಸರ್.
ಈ ಸಾಲಿ ಹುಡುಗರು ಬಂದು
ಎಷ್ಟು ಎಕರೆ ಆದ್ರಿ?
ಇದು 1 ಎಕರೆ ಐತೆ ಸರ್.
ಹಾಂ ಹಾಂ ಹಾಂ.
120 ಗಿಡ ಅದಾವೆ ಸರ್.
ಹಾಂ ರೀ.
ಅದ್ರಾಗ ಸುತ್ತೆಲ್ಲ ಹಿಂಗೆ ಸೀತಾಫಲ, ಇದು ಚಕ್ಕು, ಮಾನ್ಯ, ಹಾಂ, ಹಣ್ಣಿನ ಗಿಡ ಹಾಕೀನಿ ಸರ.
ಓಹೋ, ಹಣ್ಣಿನ ಗಿಡಗಳು ಹಾಕೊಂಡ್ರೇನ್ರಿ? ಹ್ಞೂ ಹ್ಞೂ. ಇದು ಮಾವು ಫ್ಲವರಿಂಗ್ ಹೊಂಟದ್ರಿ?
ಹಾಂ, ಫ್ಲವರಿಗೆ ಹೊಂಟದ ಸರ್.
ಹ್ಞೂ ಹ್ಞೂ ಹ್ಞೂ.
ಹಾಂ ಸರ್. ಅಯ್ಯ ಅಂತರ ಬೆಳೆಯಾಗಿ ತೊಗರಿ.
ಹಾಂ ರೀ. ಹಾಂ ರೀ.
ಇದು ರಾಮಫಲ ಸರ್.
ಓಹೋ, ರಾಮಫಲನೂ ಹಣ್ಣಾಗ್ಯಾವ್ರಿ.
ಈ ಹಾಂ ಸರ್.
Super sir.
ಈ ಮನೆ ಪುರ್ತಕ್ಕೆ ಸರ್ ಎಲ್ಲ ಸೈಡಿಗೆ ಒಟ್ಟು ಏಕಟ ನಮ್ಮ ಮನೆ ಪುರ್ತಕ್ಕೆ ಒಂದೊಂದು ಎರಡೆರಡು ಹಾಕೀನಿ ಸರ.
ಹಾಂ ಹಾಂ ಹಾಂ. ಮತ್ತೇನೇನು ಗಿಡಗಳು ಅವ್ರಿ?
ಮತ್ತು ತೆಂಗಿನ ಗಿಡ ಅವ್ರಿ ಸರ, ಮನೆ ಪುರ್ತಕ್ಕೆ ರೀ ಸರ.
ಹಾಂ ರೀ.
ನುಗ್ಗಿ ಗಿಡ ಅವ್ರಿ ಸರ.
ಹಾಂ ಹಾಂ ಹಾಂ. ಈ ಥರ ಸುತ್ತ ಬಾರ್ಡ್ರಿಗೆ ಹಾಕಿರಿ.
ಹಾಂ, ಬಾರ್ಡ್ರಿಗೆ ಸರ್. ಹಾಂ ಸರ್.
ಹ್ಞೂ ಹ್ಞೂ.
ಈಗ ನಾವು ದನಗಳಿಗೆಲ್ಲ ಒಟ್ಟು ಒಂದು ಸ್ವಲ್ಪ 4 ಎಕರೆ ತೋಟದಾಗ ನಾವು ಮೇವೇ ಹಾಕಿಲ್ಲ ಸರ.
ಹಾಂ
ಅದು ಏನು ದನಗಳಿಗೆ ಹ್ಯಾಂಗೆ ನೀವು ಕೇಳ್ಬೋದು, ದನಗಳಿಗೆ ಮೇವು ಹ್ಯಾಂಗೆ ಮಾಡ್ತೇನೆ ಅಂತೇಳಿ. ನಮ್ಮದು ಸುತ್ತೆಲ್ಲ ಬಾರ್ಡ್ರೇ ಜೀವಂತ ಬೇಲಿ ಅದ ಸರ್ ನಮ್ದು ರೀ.
ಹಾಂ ಹಾಂ ಹಾಂ. ಲೈವ್ ಮಲ್ಚಿಂಗ್ ಮಾಡಿರಿ.
ಹಾಂ ಹಾಂ, ಲೈವ್ ಮಲ್ಚಿಂಗ್ ಸರ್.
ಹ್ಞೂ.
ಒಟ್ಟು ಇವೇ ಕಡೆದ್ರಿ ಸರ, ಒಯ್ದು ಹಾಕಿದ್ರಿ, ಮತ್ತೆ ಸಿಗದ್ರಿ ಒಯ್ದು ಹಾಕೋದು ಸರ್.
ಹಾಂ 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 ಹಾಂ.
ಇದರ ಹಿಂದೆ 6 ಕುರಿ 3 ದನಗಳು ಮೇಯ್ತಾರೆ ಸರ್. ಹಾಂ ಸರ್.
ಓಹೋ ಹೋ ಹೋ. ಏನೇನು ಅವ್ರಿ ಜೀವಂತ ಬೇಲಿ?
ಜೀವಂತ ಬೇಲಿ ಸರ್, ಚಡಿ ರೀ ಸರ, ಇದು ಶ್ರೀಗಂಧ ಐತೆ ಸರ.
ಹಾಂ ರೀ. ಹ್ಞೂ.
ಇದು ನೇಪೇರಿ ಐತೆ ಸರ.
ಹ್ಞೂ.
ಹುಲ್ಲಿನ ಮೇವು ಐತೆ ಸರ.
ಈ ಥರ ಎಲ್ಲ ಹಾಕೊಂಡ್ರಿ.
ಈ ಥರ ಎಲ್ಲ.
ಹ್ಞೂ ಹ್ಞೂ. ಸರ್, ಎಷ್ಟು ವರ್ಷದವ್ರಿ ನಿಂಬೆ ಗಿಡಗಳು?
ಇದು 6 ವರ್ಷ ಮ್ಯಾಗಿ 7ನೇ ವರ್ಷ ರನ್ನಿಂಗ್ ಸರ್.
7ನೇ ವರ್ಷ. ಫಲ ಎಷ್ಟು ವರ್ಷದಿಂದ ಚಾಲು ಆಗ್ಯದ ರೀ?
ಹಾಂ ಸರ್. ಫಲ ಬರೀ 2.5 ವರ್ಷ ಕಾಯಿ ಹರಿದೀನಿ ಸರ್ ನಾ.
ಯಾವ ತಳಿ ಅದ ಸರ್ ಇದು?
ಇದು ಕಾಗಜಿ ಸರ್.
ಕಾಗಜಿ ಸರ್.
ಹೌದು ಸರ್.
3 ವರ್ಷದ ಮ್ಯಾಲೆ ಬರ್ತಾವಂತ ಹೇಳ್ತಾರೆ ರೀ?
ಇಲ್ಲ ಸರ್, ನಾವು ವ್ಯವಸ್ಥೆ ನಮ್ಮದು ಮೇಂಟೈನ್ ಆರ್ಗ್ಯಾನಿಕ್ದಾಗ ಆಗಿ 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 ಅದರಿಂದ ಸ್ವಲ್ಪ ಫಲ ಜಾಸ್ತಿ ಕೊಟ್ಟದ ಸರ್, ಜಲ್ದಿ ಕೊಟ್ಟದ ಸರ್.
ಹಾಂ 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 ಹಾಂ. ಇದಕ್ಕೆ ಏನೇನು ನಿರ್ವಹಣೆ ಮಾಡ್ತೀರಿ ಸರ್?
ಇದು ತಿಪ್ಪೆ ಗೊಬ್ಬರ ಸರ್. ಎಲ್ಲಿ ನಾವು ಎಲ್ಲಿ ಯಾವ ಲೈವ್ ಆಗಿ ಯಾವ ಕೊಂಡ್ತಾರಲ್ಲ, ಇಲ್ಲಿ ಲೈವ್ ಆಗಿ ನಾವೇ ಮಲ್ಚಿಂಗ್ ಮಾಡೋದು, ನಾವೇ ತಯಾರು ಮಾಡೋದು ಸರ್.
ಹ್ಞೂ.
ನಮ್ಮದೇ ಗೊಬ್ಬರ, ನಮ್ಮದೇ ಎರೆಹುಳು ಜಲ ಐತಿ, ಎರೆಘಟ ಐತಿ. ಹಿಂಗಾಗಿ ನಮ್ಮ ಕಾಯಿ ನೋಡಿ ಸರ್, ಸೈನಿಂಗ್ ಎಲ್ಲ ಏಟ್ ಏಟ್ ಅವ್ರಿ ಸರ್. ಕಾಯಿ ನೋಡಿರಿ.
ಭಾಳ ಚಂದ ಅವ್ರಿ ಸರ್.
ಹಾಂ ರೀ ಸರ್, ಇದು ನೋಡಿ ಸರ್ ಕಾಯಿ ರೀ.
Super sir.
ಹಾಂ ಸರ್.
ಸರ, ಈಗ 2.5 ವರ್ಷದಾಗೆ ನಿಂಬೆ ಬಂದದ ಅಂತ ಹೇಳ್ತೀರಿ.
ಹಾಂ ಸರ್.
ಇದಕ್ಕೆಲ್ಲ ಏನು ಯಾವ ಥರ ನಿರ್ವಹಣೆ ಮಾಡಿರಿ, ಯಾವ ಥರ ಗೊಬ್ಬರ ಕೊಟ್ರಿ, ಯಾವ ಯಾವ ಟೈಮ್ನಲ್ಲಿ ಏನೇನು ಗಮನ ಕೊಡ್ಬೇಕು, ಅದ್ರ ಬಗ್ಗೆ ಮಾಹಿತಿ ಹೇಳ್ರಿ.
ಸರ್, ಇದು ವರ್ಷಿಗೊಮ್ಮೆ ಅಗತಿ ಮಾಡ್ತಾರೆ ಸರ್.
ಹಾಂ ರೀ. ಯಾವ ತಿಂಗಳಾಗ ಮಾಡ್ತೀರಿ ಸರ್?
ಸೆಪ್ಟೆಂಬರ್ದಿಂದ ಅಕ್ಟೋಬರ್ ಸರ್.
ಹಾಂ ಹಾಂ. ಏನು ಮಾಡ್ತೀರಿ ಸರ್?
ಇದಕ್ಕೆ ಅಗತಿ ಮಾಡಿ ಗೊಬ್ಬರ ಕೊಡ್ತೇವೆ ಸರ್.
ಹಾಂ ಹಾಂ.
ಗೊಬ್ಬರ ನಮ್ಮದೇ ಆದಂಥ ತಿಪ್ಪಿ ಗೊಬ್ಬರ ಐತೆ ಸರ, ಎರೆ ಗೊಬ್ಬರ ಸರ.
ಹಾಂ ರೀ. ಹಾಂ. ಯಾವ ಪ್ರಮಾಣದಾಗ ಕೊಡ್ತೀರಿ?
ಈ ತಿಪ್ಪಿ ಗೊಬ್ಬರ ಆದ್ರೆ 4-4 ಬುಟ್ಟಿ ಹಾಕ್ತೇವೆ ಸರ.
ಹಾಂ ರೀ.
ಎರೆ ಗೊಬ್ಬರ ಆದ್ರೆ ಬರೀ ಒಂದು ಅರ್ಧ ಬುಟ್ಟಿ ಆದ್ರೆ ನಡೀತದೆ ಸರ್.
ಹಾಂ ರೀ.
ಅಷ್ಟು ಎಷ್ಟು ಪ್ರಮಾಣ ಅಂದ್ರೆ ಒಂದು 10-10 ವರ್ಷಿಗೆ 10-10 ಚೀಲ ತಯಾರಾಗ್ತಾವೆ ಸರ್.
ಹಾಂ ರೀ.
10-15 ಚೀಲ ಎಲ್ಲೇ 4 ಎಕರೆ ಕಂಟ್ರೋಲ್ ಆಗ್ಬೇಕು ಸರ್ ನಮಗೆ ರೀ.
ಹ್ಞೂ.
ಹಿಂಗಾಗಿ ನೋಡಿರಿ ಸರ್, ನಮ್ಮ ಭೂಮಿ ಎಷ್ಟು ಮೃದು ಅದ ಸರ್ ಅದರಿಂದ. ಹಾಂ ಸರ್.
ಹಾಂ ರೀ ಸರ್.
ಹಾಂ ಸರ್. ಮಣ್ಣು ನೋಡಿ ಎಷ್ಟು ಘಮಾಸ್ತಾರೆ ಸರ್.
Super sir.
ಹಾಂ ಸರ್.
ಇಲ್ಲೇ ಎರೆಹುಳಗಳು ಕೆಲಸ ನಡೆದ್ರಿ.
ಹಾಂ, ಎರೆಹುಳು ತಾನೇ ಕೆಲಸ ನಡೆದಾರೆ ಸರ್.
ಹ್ಞೂ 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 ಹ್ಞೂ.
ಇದರಿಂದ ಕಾಯಿ ನೋಡಿರಿ ಎಷ್ಟು ಸೈನಿಕ ಅವ್ರಿ ಸರ್.
ಹೌದು ಸರ್.
ಹಾಂ ಸರ್.
ಅಗತ್ಯ ಆದ್ಮೇಲೆ ಮತ್ತೇನು ಮಾಡ್ತೀರಿ ಸರ್?
ಅಗತಿ ಆದ ಬಳಿಕ ಮತ್ತು ಸ್ವಲ್ಪ ಒಂದು ವಾರ ಬಿಟ್ಟು ಹಿಂಗೆ ಕಾಯಿ ಹೂ ಇದು ಕಡ್ಡಿ ಸೈಜ್ ತೊಗೊಂಡು ಬಂದ್ರಪ್ಪ ಸರ.
ಹಾಂ ರೀ.
ನಮ್ಮದೇ ಆದಂಥ ಮೈಕ್ರೋ ಉಂಟ್ರಿ ಎರೆಜಲ, ಜೀವಾಮೃತ ಇವೆಲ್ಲ ಮಿಕ್ಸ್, ಇದು ಹುಳಿ ಮಜ್ಜಿಗೆ ಎಲ್ಲ ಮಿಕ್ಸ್ ಮಾಡಿರಿ ಸರ.
ಹಾಂ ರೀ.
ಅವ್ರು ಹ್ಯಾಂಗೆ 10 ಥರ ಹ್ಯಾಂಗೆ ಗೊಬ್ಬರದವ್ರು ಅಂಗಡಿ ಹ್ಯಾಂಗೆ ನಾವು 10 ಥರ ಮಿಕ್ಸ್ ಮಾಡಿ ಸ್ಪ್ರೇ ಮಾಡ್ಬೋದು ಸರ್.
ಹಾಂ ಹಾಂ ಹಾಂ.
ಏನು ನಮ್ಮದೇನು ಅಭ್ಯಂತರ ಇಲ್ಲ ಸರ್. ಏನು ಸ್ಪ್ರೇ ಮಾಡಿದ್ರು ನಮ್ಮದು ಎಟ್ಟು ಮಾಡಿದ್ರು ತಾಕತ್ತು ಹಿಡ್ಕೋತಾರೆ ಸರ್.
ಹ್ಞೂ ಹ್ಞೂ ಹ್ಞೂ.
ಇದರಿಂದ ಹೂವು ನೋಡಿ ಸರ್, ಎಷ್ಟು ಹ್ಯಾಂಗೆ ಚಿಗುರು ನೋಡಿ ಸರ್ ಅದರಿಂದ.
ಹೌದು ರೀ ಸರ್.
ಹಾಂ, ಫ್ಲವರಿಂಗ್ ನೋಡಿ ಸರ್, ಫ್ಲವರಿಂಗ್ ಸೆಟ್ಟಿಂಗ್ ಸರ್ ಆಚೆಡ್ದು ಈ ಸದ್ಯ ಕಾಯಿ ನೋಡಿ ಸರ್.
ಸರ್, ಈಗ ಇದಕ್ಕೆಲ್ಲ ರೋಗ ಬಂದಾಗ ಏನೇನು ಮಾಡ್ತೀರಿ ಸರ್? ಏನೇನು ರೋಗಗಳು ಬರ್ತಾವೆ ನಿಂಬಿಗೆ?
ಇದು ಕ್ಯಾಂಕರ್ ಒಂದು ಸರ್.
ಹಾಂ ರೀ.
ಕ್ಯಾಂಕರಕ್ಕೆ ಹುಳಿ ಮಜ್ಜಿಗೆ ಮತ್ತು ಆಕಳ ಮೂತ್ರ ಮಿಕ್ಸ್ ಮಾಡಿದ್ರೆ ಸ್ಪ್ರೇ ಮಾಡಿದ್ರಂತರೂ ಇದು ಕ್ಯಾಂಕರ್ ಹೋಗಿಬಿಡ್ತಾರೆ ಸರ್. ಹ್ಞೂ ಸರ್.
ಹಾಂ ಹಾಂ ಹಾಂ. ಅದನ್ನು ಬಿಟ್ರೆ ಮತ್ತೇನು ಸಮಸ್ಯೆ ಇಲ್ಲ ರೀ?
ಮತ್ತೇನು ಸಮಸ್ಯೆ ಇಲ್ಲ ಸರ್.
ಹ್ಞೂ ಹ್ಞೂ ಹ್ಞೂ.
ಫ್ಲವರಿಂಗ್ ಟೈಮಿಗೆ ಒಂದು ಸ್ವಲ್ಪ ಥ್ರಿಪ್ಸ್ ಬರ್ತೈತೆ ಸರ್.
ಹಾಂ.
ಥ್ರಿಪ್ಸಿಗೆ ಸರ್ ಇದು ಹುಳಿ ಮಜ್ಜಿಗೆ ಸರ್, ಅದು ತಾಮ್ರ ತಂತಿ ಹಾಕಿದ್ರೆ ಥ್ರಿಪ್ಸ್ ಹೋಗ್ತದೆ ಸರ್ ಅದಕ್ಕೆ ರೀ.
ಹಾಂ ರೀ. ಹಾಂ ಹಾಂ ಹಾಂ. ಅದು ಹೊಡೆದ್ರೆ ಕ್ಲಿಯರ್ ಆಗ್ತದೆ ರೀ.
ಆ ಹುಳಿ ಮಜ್ಜಿಗೆ ಹಾಂ ಸರ್.
ಹಾಂ ಹಾಂ ಹಾಂ.
ಪ್ರಮಾಣ ಅಂದ್ರೆ ಒಂದು ಒಂದು ಟ್ಯಾಂಕಿಗೆ ಒಂದು 25ರಿಂದ 30 ml ಹಾಕಿ ಸ್ಪ್ರೇ ಮಾಡ್ತೀನಿ ಸರ್.
ಹಾಕಿ ಸ್ಪ್ರೇ ಮಾಡ್ತೀರಿ. ಹ್ಞೂ ಹ್ಞೂ. ಅದರಿಂದ ಥ್ರಿಪ್ಸ್ ಕಂಟ್ರೋಲ್ ಆಗ್ಯದ ರೀ.
ಹಾಂ ಸರ್, ಥ್ರಿಪ್ಸ್ ಕಂಟ್ರೋಲ್ ಹಾಕಿ ಸರ್. ಹಾಂ ಸರ್.
ಹ್ಞೂ ಹ್ಞೂ ಹ್ಞೂ. ಈ ಕಾಯಿ ಶೈನಿಂಗ್ ಬರೋಕ್ಕೆಲ್ಲ ಏನು ಮಾಡ್ತೀರಿ ಸರ್? ಕಾಯಿ ಸೈಜು ಶೈನಿಂಗ್ ಬರೋಕ್ಕೆ?
ಕಾಯಿ ಶನಿಗೆ ಬರಬೇಕಂದ್ರೆ ದಶಗವ್ಯ, ಪಂಚಗವ್ಯ, ಎರೆಜಲ ಸ್ಪ್ರೇ ಮಾಡಿ
ಹಾಂ ಹಾಂ ಸರ್, ನಿಂಬೆನ ಮಾರ್ಕೆಟಿಂಗ್ ಯಾವ ಥರ ಮಾಡ್ತೀರಿ ನೀವು?
ನಿಂಬೆಡಿಕ ಇಲ್ಲಿ ಇಂಡಿ ಮಾರ್ಕೆಟ್ ಸರ್, ಬಿಜಾಪುರ ಇಲ್ಲೇ ಹುಂಡೇಕಾರ ಸರ, ಇಲ್ಲೇ ಬ್ಯಾಗಟ್ಲೆ ಕೊಡ್ತೇವೆ ಸರ, ಮಾಡ್ತೇವೆ ಸರ್.
ಹಾಂ ರೀ.
ಇಲ್ಲೇ ಏ ಒಂದು ಆಗಿದ್ರು ನಾವು ಇಲ್ಲಿ ನಮ್ಮ ತೋಟಕ್ಕೆ ಬಂದು ಒಯ್ಬೇಕು ಸರ್ ಅವ್ರು ರೀ.
ಇಲ್ಲಿಗೆ ಬಂದು ತೊಗೊಂಡು ಹೋಗ್ತಾರೆ ರೀ.
ಹಾಂ ಸರ್. ಹಾಂ,
ಹಾಂ ಹಾಂ. ರೇಟ್ ಹೆಂಗೆ ಕೊಡ್ತಾರೆ ಸರ್?
ರೇಟ್ ಈ ಸದ್ಯ 1500ರಿಂದ 1200 ತನಕ ನಡ್ದದ ಸರ್. ಹ್ಞೂ ಸರ್.
ಹಾಂ ಹಾಂ ಹಾಂ.
ನಿಂಬೆ ಗಿಡದಾಗ ಸರ ಇವು ನಾವು ಮನಿಗೆ ಕಾಯಿಪಲ್ಯ ರೀ.
ಹಾಂ ರೀ. ಹ್ಞೂ ಹ್ಞೂ.
ತ್ವಾಟದಾಗ ಇದ್ದೀವಲ್ರಿ ಸರ್, ತ್ವಾಟದಂದು ಹೋಗಿ ತರೋದು ಆಗಲ್ಲ ರೀ.
ಹಾಂ ರೀ. ಹೌದು ರೀ.
ಅದಕ್ಕಾಗಿ ನಾವು ಇಲ್ಲಿ ಗಜ್ರಿ ಚೆಲ್ಕೊಂಡಿದ್ದೇವೆ ರೀ.
ಗಜ್ಜರಿ ಚೆಲ್ಲಿರೇನು ರೀ?
ಹಾಂ, ನಿಂಬೆ ಗಿಡದಾಗ ಬೈಲು ಎಲ್ಲಿ ಅದ ರೀ ಅಲ್ಲೆಲ್ಲ ನಾವು ಒಟ್ಟ ಜಾಗ ಖಾಲಿ ಬಿಟ್ಟಿಲ್ಲ ರೀ.
ಹಾಂ ಹಾಂ ಹಾಂ. ಹೋ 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 ಹೋ.
ಹ್ಞೂ, ನಮ್ಮ ಮನೆಗೆ ಸಾವಯವ ಮಾಡ್ತೇವೆ ಅಂದ್ರೆ ಸಾವಯವ ಬೆಳೆ ನಾವು ಊಟ ಮಾಡ್ಬೇಕಲ್ರಿ.
ಹೌದು ಹೌದು ರೀ.
ಅದಕ್ಕಾಗಿ ನಾವು ಸಾವಯವ ಒಳಗೆ ಗಜ್ರಿ ಹಾಕೊಂಡಿವ್ರಿ.
ಬೆಳಕಂತ್ರಿ. ಹ್ಞೂ ಹ್ಞೂ.
ಮತ್ತು ಇಲ್ಲಿ ಟಮಾಟೆ ಹೆಚ್ಚಿದೇವ್ರಿ, ಕೌಲಿಗೆ ಬದ್ನಿ ಹೆಚ್ಚಿದೇವ್ರಿ, ಉಳ್ಳಾಗಡ್ಡಿ ಹೀಗೆಲ್ಲ ಮಾಡ್ಕೊಂಡಿದ್ದೇವ್ರಿ ಸರ್.
ಹೋ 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 ಹೋ.
ಅಲ್ಲಿ ಮೆಂತೆ ಹಾಕೊಂಡಿದೇವ್ರಿ.
ಆ ಕಡೆ ಮೆಂತ್ಯ ಅದೇನು ರೀ?
ಹಾಂ, ಮೆಂತೆ ಅದ ರೀ.
ಎಲ್ಲ ಥರದ್ದು ನೀವು ಇಲ್ಲೇ ಬೆಳ್ಕಂತೀರಿ?
ಹಾಂ ಹಾಂ ರೀ, ಬೆಳ್ಕೊತೇವ್ರಿ.
ಹಾಂ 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 ಹಾಂ.
ಮಾರ್ಕೆಟ್ಗೆ ಹೋಗಿ ಅವ್ರು ಎಂಥ ಎಷ್ಟು ಎಷ್ಟು ದಿನ ಇಟ್ಟು ತಂದು ಮಾರಾಟಕ್ಕೆ ತಂದಿರ್ತಾರೋ, ಎಂಥ ನೀರ ತೊಳೆದಿರ್ತಾರೋ.
ಹೌದು ಹೌದು.
ನಾವು ಶುದ್ಧವಾಗಿ ನಮ್ಮ ಹೊಲದಾಗೆ ಸಾವಯವ ಮಾಡ್ತೇವೆ ಅಲ್ರಿ.
ಹಾಂ ರೀ.
ಸಾವಯವದಾಗೆ ನಾವು ಊಟ ಮಾಡಿ ಹಾಂ, ಅದಕ್ಕಂದು ಎಲ್ಲ ಥರ ನಾವು ಕಾಯಿಪಲ್ಯ ಮಾಡ್ಕೋತೇವ್ರಿ.
ನಾವ್ಯಾಕೆ ಬೇರೆಯವ್ರು ಬೆಳೆದ ತಿನ್ಬೇಕು? ಹ್ಞೂ ಹ್ಞೂ ಹ್ಞೂ. ಹಾಂ, ಅಂದ್ರೆ ಮನೆ ಪೂರ್ತಿಗೆ ಬೆಳಿತೀರಿ, ಮಾರಾಟನೂ ಮಾಡ್ತೀರಿ?
ಮಾರಾಟನು ಬಾಳೆಹಣ್ಣು ಅದಾವಲ್ರಿ ಸರ್, ಅದು ಜಾಸ್ತಿ ಆಯ್ತಂದ್ರೆ ಬಾಳೆಹಣ್ಣಿನ ಕೂಡ ನಾವು ಒಯ್ತೇವ್ರಿ.
ಹಾಂ ರೀ. ಹಾಂ ಹಾಂ. ಇಲ್ಲಿ ಏನು ಮಡಿ ಮಾಡ್ಕೊಂಡ್ರಲ್ರಿ?
ಇಲ್ಲಿ ಮಡಿ ಮಾಡ್ಕೊಂಡಿದ್ದೇವ್ರಿ. ಅಗಿ ತೊಗೊಂಬರ್ಬೇಕು ಇನ್ನ ಒಂದು ಸ್ವಲ್ಪ ಕೋಬೀಜದ ಅಗಿ, ಫ್ಲವರ್ ಅಗಿ, ಮತ್ತು ಏನಾರ ಹೀರಿ ಸೌಂತಿ ಹುರ್ಕೋಬೇಕಂತ ಹೇಳಿ ಮಾಡ್ಕೊಂಡಿದ್ದೇವ್ರಿ ಸರ.
ಹಾಂ ಹಾಂ ಹಾಂ. ಇಲ್ಲಿ ಮಾಡ್ಕೊಂಡ್ರಿ. ಹಾಂ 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 ಹಾಂ.
ಇದು ಶೇಂಗಾ ರೀ ಸರ.
ಶೇಂಗಾ ಹಾಕಿರಿ?
ಹಾಂ ಹೌದ್ರಿ. ನಿಂಬೆ ಗಿಡ ಖಾಲಿ ಐತ್ರಿ. ಇಲ್ಲಿ ಒಂದು ನಿಂಬೆ ಗಿಡ ಇನ್ನೂ ಸಣ್ಣದ ರೀ.
ಹಾಂ ಹಾಂ ಹಾಂ.
ಅದ್ರದಿಂದ ನೋಡ್ಬೇಕು, ಹಸಿ ಶೇಂಗಾ ತಿಲ್ಲಕ್ಕೆ ಕೊಂಡು ತರೋದು ಏನದ ರೀ.
ಹೌದು ಹೌದು.
ಇಲ್ಲೇ ಮನೆ ಒಳಗೆ ನಾನೇ ಒಂದು ಸ್ವಲ್ಪ ಹುರ್ಕೊಂಡೀನಿ ರೀ ಸರ್ ಇದು.
ಮನೆ ಪೂರ್ತಿಯಾಕ ಆಗ್ತಾವ್ರಿ.
ಹಾಂ ರೀ, ಹಸಿ ಶೇಂಗಾ ಕೊಂಡು ತರೋದು ಏನು ತಂದು ನಮ್ಮ ಟೈಮಿಗೆ ಸಿಗಲ್ಲ ರೀ.
ಹ್ಞೂ ಹ್ಞೂ ಹ್ಞೂ.
ಇಲ್ಲೇ ತ್ವಾಟದಾಗ ಇದ್ವು ಅಂದ್ರೆ ಕಿತ್ಕೊಂಡು ತಿನ್ಲಕ್ಕ ಅನುಕೂಲ ಆಗ್ತದಲ್ರಿ.
ಹ್ಞೂ ಹ್ಞೂ ಹ್ಞೂ. ಮೊಳಕೆ ಬಂದಾವ್ರಿ, ಚಲೋ ಬಂದಾವ್ರಿ.
ಹ್ಞೂ ರೀ. ಹಾಂ, ಈಗ ನಾಟ್ಲಕತ್ತದ ರೀ ನಾ.
ಹ್ಞೂ ಹ್ಞೂ ಹ್ಞೂ.
ಇದು ನಿಂಬೆ ಗಿಡ ಬದು ರೀ.
ಹಾಂ ರೀ.
ಬದುವಿಗೆ ಸೈಡ ಎಲ್ಲ ಹಣ್ಣಿನ ಗಿಡಗಳು ರೀ.
ಹಾಂ ಹಾಂ ಹಾಂ.
ತೆಂಗಿನ ಗಿಡ ಹಾಕೊಂಡಿವ್ರಿ, ಚಿತ್ತಾಪಲ್ ಹಚ್ಕೊಂಡಿದೇವ್ರಿ.
ಹಾಂ ರೀ. ಹಾಂ ಹಾಂ.
ಮತ್ತು ಮೇವಿಗೆ ಅಂತ ಹೇಳಿ ಸುಬಾಬಲ್ ಚಡಿ ಅಂತಾರ್ರಿ.
ಹಾಂ, ಚಡಿ.
ನಾವು ಆಡುಗಳು ಸಾಕಿದೇವಲ್ರಿ ಸರ್, ಅದ್ರದಿಂದಾಗಿ ಇವು ಆಡಿಗೆ ಮೇವು ಬೇಕಲ್ರಿ.
ಹಾಂ ಹಾಂ ಹಾಂ. ಹಾಂ ರೀ.
ಮೇವಿನ ಸಂಬಂಧ ಇವು ಚಡಿ ಹಾಕೊಂಡಿದೇವ್ರಿ ಎಲ್ಲ ಸುತ್ತೆಲ್ಲ.
ಹಾಂ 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 ಹಾಂ.
ಅಂದ್ರೆ ನಿಂಬೆ ಗಿಡಕ್ಕೆ ಚಾಟ್ ಗಾಳಿನೂ ಹತ್ತಲ್ರಿ.
ಸುತ್ತ. ಹಾಂ ರೀ.
ನಮಗೇನದ ರೀ, ನಮ್ಗೆ ಕುರುಗಳಿಗೆ ಮೇವ್ನು ಆಯ್ತು ರೀ.
ಮೇವನ್ನ ಆಗ್ತದೆ ರೀ.
ಹಾಂ ರೀ.
ಪೂರಾ ಅಲ್ಲಿವರೆಗೂ ಸುತ್ತ ಬಾರ್ಡ್ರಿಗೆ ಹಾಕೊಂಡ್ರಿ.
ಹ್ಞೂ ರೀ, ಸುತ್ತೆಲ್ಲ ನಿಂಬೆ ಗಿಡ ಸುತ್ತೆಲ್ಲ ಹಾಕೊಂಡಿದೇವ್ರಿ.
ಹಾಂ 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 ಹಾಂ. ಅನುಕೂಲ ಮರಿಗಳಿಗೆ ಅನುಕೂಲ ಆಗ್ತದೆ, ಜೊತೆಗೆ ತೋಟಕ್ಕೆ ರಕ್ಷಣೆ ಆಗ್ತದೆ ರೀ.
ಹಾಂ, ನಮಗೂ ನಿಂಬೆ ಗಿಡಕ್ಕೂ ಹಾಂ ನಿಂಬೆ ಗಿಡಕ್ಕೆ ರಸ ಇದು ಆತಂತೇಳಿ ಹಾಕೊಂಡಿದೇವ್ರಿ.
ಹ್ಞೂ.
ನಿಂಬೆ ಗಿಡ ರೀ, ನಾವು 7 ವರ್ಷಿನ ಗಿಡ ಅವ ರೀ ಇವು.
ಹಾಂ ರೀ. ಹಾಂ ಹಾಂ ಹಾಂ.
7 ವರ್ಷಿನ ಗಿಡ ಅವ ರೀ. ನಾವು ನಮ್ಮ ಹೊಲ್ದಾಗ ಗೊಬ್ಬರ ಮಾಡ್ತೇವಲ್ರಿ, ಜೀವಾಮೃತ, ಅವು 15 ದಿವ್ಸಕ್ಕೊಮ್ಮೆ ಕೊಡ್ತೇವೆ ರೀ.
ಹಾಂ ರೀ. ಹ್ಞೂ ಹ್ಞೂ ಹ್ಞೂ.
15 ದಿವ್ಸಕ್ಕೊಮ್ಮೆ ಕೊಡ್ತೇವೆ. ಮತ್ತು ಕಾಯಿ ನೋಡ್ರಿ, ಸೈಜ್ ಕಾಯಿ ಹೆಂಗೆ ಆಗ್ಯಾವ್ರಿ, ದ್ರಾಕ್ಷಿ ಗೊಲ್ಲೆ ಆದಂಗೆ ಆಗ್ಯಾವ್ರಿ.
ಭಾಳ ಚಂದ. ಹ್ಞೂ ಹ್ಞೂ.
ಮತ್ತು ಕಾಯಿ ಸೈಜ್ ನೋಡ್ರಿ.
ಕಾಯಿ ಸೈಜ್ ಬರ್ಲಾಕ ಏನು ಕೊಡ್ತೀರಕ್ಕ?
ನಾವು ಇವು ಇದು ರೀ OWC.
ಹಾಂ ರೀ.
ಮತ್ತು ನೆಲ್ಲಿಕಾಯಿ ರೀ.
ಹಾಂ ರೀ.
1 ಲೀಟ್ರ್ ಮಜ್ಜಿಗೆ ಒಳಗೆ ರೀ.
ಹಾಂ ರೀ.
ಹೂ ಬಿಡೋ ಟೈಮಿಗೆ ರೀ 1 ಲೀಟ್ರ್ ಮಜ್ಜಿಗೆ ಒಳಗೆ 5, 6 ಅಥವಾ 5 ಅಥವಾ 6 ನೆಲ್ಲಿಕಾಯಿ ಕುಟ್ಟಿ, ಬೆಟ್ಟದ ನೆಲ್ಲಿಕಾಯಿ ರೀ ತಂದಿದ್ದೆವು.
ಹ್ಞೂ ಹ್ಞೂ ಹ್ಞೂ.
ತಂದು ಕುಟ್ಟಿ ಹಾಕಿದೇವು ರೀ. ಕುಟ್ಟಿ ಹಾಕಿ ಸ್ಪ್ರೇ ಮಾಡಿದೇವು ರೀ. ಒಂದೊಂದು ಪಂಪಿಗೆ ರೀ, ಎಣ್ಣೆ ಹೊಡ್ಯೋ ಪಂಪ್ ಇರ್ತಾವೆ ನೋಡಿರಿ, ಇದು 50ರಿಂದ 60 ml ಹಾಕಿ ಸ್ಪ್ರೇ ಮಾಡಿದೇವ್ರಿ.
ಹ್ಞೂ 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 ಹ್ಞೂ.
ಹೂ ಬಿಟ್ಟಾವ ರೀ. ಹೂ ಬಿಟ್ಟಾವ. ಮತ್ತು ಮೀನಾಮೃತ ರೀ, ಗೋನಂದ ಜಲ ಹೀಗೆಲ್ಲ ಸ್ಪ್ರೇ ಮಾಡ್ತೇವೆ ರೀ.
ಹ್ಞೂ ಹ್ಞೂ.
ಬಿಲ್ವ ರಸಾಯನ, ಬನಾನ ಪೊಟ್ಯಾಸ್ ಏನದ ನೆಲಕ್ಕೆ ಭೂಮಿಗೆ ಕೊಡ್ತೇವೆ ರೀ.
ಹ್ಞೂ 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 ಹ್ಞೂ.
ಭೂಮಿಗೆ ಕೊಡ್ತೇವೆ. ಆ ಬಿಲ್ವ ರಸಾಯನ ಕೊಟ್ಟಿದ್ದಕ್ಕೆ ಕಾಯಿ ಸೈನಿಂಗ್ ಬಂದದ ರೀ.
ಓಹೋ ಹೋ ಹೋ ಹೋ.
ಹ್ಞೂ, ಸೈಜು ಪಿಂಡ್ ಆಗ್ತದೆ ರೀ.
ಸೈಜ್ ಅದು ಚಲೋ ಬರ್ತದೆ, ಶೈನಿಂಗ್ನು ಬರ್ತದೆ.
ಹಾಂ, ಶೈನಿಂಗ್ನು ಬರ್ತದೆ ನೋಡ್ರಿ.
ಗೆಜ್ಜೆ ಗೆಜ್ಜೆ ಕಟ್ಟಿದಂಗೆ ಆಗ್ಯದ್ರಿ ಕಾಯಿಗಳು.
ಹಾಂ, ಕಾಯಿ ಏನು ಜಾಸ್ತಿ ಆಗ್ಯದ ರೀ.
ಅಬ್ಬಬ್ಬಬ್ಬ.
ಇಲ್ಲಿ ನೋಡಿರಿ ಸರ, ಇಲ್ಲಿ ಕಾಯಿ ನೋಡ್ರಿ ಈಗ ರೀ.
ಸರಪಳಿ ಸರಪಳಿ ಬಂದಂಗೆ ಬಂದಾವ್ರಿ.
ಈಗ ರೀ ವರ್ಷಿಗೆ ಇಷ್ಟಿಷ್ಟು ಕಾಯಿ ಜಾಸ್ತಿ ಆಗ್ಲಕತ್ತ.
ಭಾಳ ಚಂದ ಬಂದ. ಹಾಂ ಹಾಂ.
ನಾವು ಸಾವಯವ ಹ್ಯಾಂಗೆ ಜಾಸ್ತಿ ಮಾಡ್ಲಾಕತ್ತಿದ್ದೇವಲ್ರಿ, ಹಂಗೆ ಕಾಯಿ ಜಾಸ್ತಿ.
ಹಾಂ ರೀ. ಹೆಚ್ಚಿಗೆ ಆಕ್ಕಂತ ಹೊಂಟದ.
ಹಾಂ.
ಯಾವ ಥರ ಬರ್ತದಮ್ಮ ಇಳುವರಿ ಒಂದು ಎಕರೆದಾಗ?
ಒಂದು ಎಕ್ರೆಕ್ ರೀ ನಾವು 100 ಟನ್, ಅದು 100 ಡಾಗಿನ ಕಾಯಿ. ಹಾಂ ಹಾಂ, 100 ಡಾಗ್ ರೀ.
ಡಾಗ್ 100 ಡಾಗ್ ರೀ. ಹ್ಞೂ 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 ಹ್ಞೂ.
100 ಡಾಗ್ ಮಾಡ್ಕೋತೇವೆ ರೀ.
ಹ್ಞೂ ಹ್ಞೂ.
ಮತ್ತು ಸಣ್ಣ ಅದಾವಲ್ರಿ ಗಿಡ, ಇನ್ನೂ 7 ವರ್ಷಿನ ಅದಾವೆ ರೀ.
ಹ್ಞೂ ಹ್ಞೂ.
ಹೀಗಾಗಿ ರೇಟ್ ಚಲೋ ಇತ್ತಂದ್ರೆ 3 ಲಕ್ಷ 4 ಲಕ್ಷ ತನಕ ಆತದ ರೀ ಒಂದು ಎಕ್ರೆಕ್ ರೀ.
ಹ್ಞೂ ಹ್ಞೂ ಹ್ಞೂ.
ಮತ್ತು ಈಗ ಚಳಿಗಾಲ ಇದ್ದಿದ್ದರಿಂದ ರೇಟ್ ಕಮ್ಮಿ ಐತ್ರಿ.
ಕಮ್ಮಿ ಆದ್ರಿ.
ಹಾಂ, ಬ್ಯಾಸ್ಗೆ ಒಳಗೆ ರೇಟ್ ಜಾಸ್ತಿ ಇರ್ತದೆ.
ರೇಟ್ ಜಾಸ್ತಿ ಇರ್ತದೆ.
ಹಾಂ, ಈಗ ಬ್ಯಾಸ್ಗೆ ಬರೋ ಮಾಲ್ನು ಐತ್ರಿ.
ಹಾಂ ಹಾಂ.
ಸಣ್ಣ ಹೂವು ಸಣ್ಣ ಕಾಳುನು ಅದ ರೀ.
ಹಾಂ ಹಾಂ, ಹೊಂಟವ್ರಿ.
ಹ್ಞೂ, ಈಗ ರೀ ಹೂ ಬಿಡ್ಲಾಕತ್ತದ ನೋಡ್ರಿ. ಇದು ಬ್ಯಾಸ್ಗೆ ಬರ್ತದೆ ರೀ ಸರ್.
ಹಾಂ ಹಾಂ. ಬ್ಯಾಸಿಗೆ ಬರ್ತದೆ ರೀ.
ಹಾಂ, ಇದು ಬ್ಯಾಸ್ಗೆ ಬರ್ತದೆ ರೀ.
ಹೋ ಹೋ ಹೋ.
ಇದು ಬ್ಯಾಸ್ಗೆ ಒಳಗೆ ಈ ಸಲ ಏನಾಯ್ತು ರೀ, ಮಳೆ ಜಲ್ದಿ ಆಗ್ಯದಲ್ರಿ.
ಅಂದ್ರೆ ಕಂಟಿನ್ಯೂ ಇರ್ತದೆ. ಹೆಚ್ಚಿಗೆ ಆಯ್ತು. ಹಾಂ.
ಜಲ್ದಿ ಆದ ಕಾರಣ ಹೂ ಜಲ್ದಿ ಬಿಟ್ಟರು ರೀ.
ಹ್ಞೂ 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 ಹ್ಞೂ.
ಏನು ಈ ಇದರೊಳಗೆ ಬಿಟ್ಟು ಈ ಸಲ ಮಳೆ ಮೇದೊಳಗೆ ಬತ್ತಲ್ರಿ ಸರ್.
ಹೌದು ರೀ.
ಅದ್ರದಿಂದ ಹೂ ಜಲ್ದಿ ಬಿಡ್ತ್ರಿ. ಜಲ್ದಿ ಬಿಟ್ಟು ಚಳಿಗಾಲಕ್ಕೆ ಬತ್ರಿ ಇದು.
ಹ್ಞೂ ಹ್ಞೂ ಹ್ಞೂ.
ಹಿಂಗೆ ಆಗಿ ಕಾಯಿ ಇಟ್ಟ.
ಪೂರಾ ಗಿಡ ಬಗ್ಗಿ ಬಿಟ್ಟದ್ರಿ ಕಾಯಿ ವಜನ್.
ಹಾಂ ರೀ, ಕಾಯಿ ವಾಜ್ಯ ಆಗ್ಯಾವ ರೀ ಸರ.
ಹ್ಞೂ ಹ್ಞೂ ಹ್ಞೂ.
ಏನು ಕಾಯಿ ಏನು ಎಲ್ಲ ಗಿಡಕ್ಕೆ ಹಿಂಗೆ ಅವ ರೀ. ನಾವು ಎಷ್ಟು 100 120 ಗಿಡ ಅವಲ್ರಿ, 120 ಗಿಡಕ್ಕೂ ಹಿಂಗೆ ಅದಾವ ರೀ.
ಹೌದು ಹೌದು. ಹ್ಞೂ. ಸೇಮ್ ಅದ್ರಿ.
ಸೇಮ್ ನೋಡ್ರಿ ಸರ್.
ಹ್ಞೂ ಹ್ಞೂ.
ಇದು ಬೆಳ್ಳುಳ್ಳಿ ಸರ.
ಹಾಂ ರೀ.
ಇದು ಜವಾರಿ ಬೆಳ್ಳುಳ್ಳಿ ಹಾಕ್ಕೋತೀವಿ ರೀ ನಾವು.
ಹಾಂ ಹಾಂ ಹಾಂ.
ನಮ್ಮೂನೆ ಬೀಜ ಇಟ್ಕೊಂಡಿರ್ತೀವಿ ವರ್ಷ, ಅವೇ ಊರ್ಕೋತೇವ್ರಿ ಮನಿಗೆ.
ಹಾಂ ರೀ. ಹಾಂ ಹಾಂ.
ಮತ್ತು ಮನಿಗೂ ಐತ್ರಿ, ನಾವು ಮಾರಾಟಕ್ಕೂ ಐತ್ರಿ. ಹೋದ ವರ್ಷ ರೇಟ್ ಚಲೋ ಐತ್ರಿ.
ಹಾಂ ಹಾಂ ಹಾಂ.
400 ರೂಪಾಯಿ ಕೆಜಿ ಇತ್ತು ರೀ ನಮ್ಮದು ರೇಟ.
ಓಹೋ ಹೋ ಹೋ.
ನಾವು 10,000 ರೂಪಾಯಿ ಬೆಳ್ಳುಳ್ಳಿ ಮಾರೀನಿ ರೀ ಮನಿಗೆ ಅಂತ ಹೇಳಿ ಊರ್ಕೊಂಡಿದ್ರಿ ನಾ.
ಮನಿಗಂತ ಉರ್ಕೊಂಡಿದ್ದೆ 10,000.
ಊರ್ಕೊಂಡಿದ್ದು 10,000 ರೂಪಾಯಿ ಮಾಡ್ಕೊಂಡೇನಿ ರೀ ನಾ.
ಹಾಂ ಹಾಂ ಹಾಂ. ಇಲ್ಲೇನೋ ಚೆಲ್ಲಿರಲ್ಲಕ್ಕ ಇದು ಬೂದಿನ?
ಬೂದಿ ಚೆಲ್ಕೊಂಡಿದ್ದೇವ್ರಿ, ಕಸ ತೆಗೆದು ಬೂದಿ ಹಾಕಿದೇವ್ರಿ.
ಹಾಂ ಹಾಂ ಹಾಂ.
ಬೂದಿ ಹಾಕಿದ್ರೆ ನೆಲ ಮೃದು ಆತತ್ರಿ.
ನೆಲ ಮೃದು ಆಗ್ತದೆ.
ಹಾಂ, ಮೃದುವಾಗಿ ಬೆಳ್ಳುಳ್ಳಿ ಗಡ್ಡಿ ಪಿಂಡ ಆತ.
ಕಿತ್ಲಾಕ ಪಿಂಡ ಆಗ್ತದ, ಕಿತ್ಲಾಕನು ಚಲೋ ಆಗ್ತದ.
ಹಾಂ, ಪಿಂಡು ಸೈಜ್ ಚಲೋ ಆತದ ರೀ.
ಹಾಂ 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 ಹಾಂ.
ಅದ್ರಿಂದ ಅದು ಹಣ್ಣಿಂದ ಗಿಡ ಹಚ್ಕೊಂಡಿದ್ದೇವ್ರಿ ಡ್ರಾಗನ್.
ಡ್ರ್ಯಾಗನ್ ಹಚ್ಚಿರೇನ್ರಿ?
ಹಾಂ ರೀ, ಸುಮ್ಮ ಖುಲ್ಲಾ ಬಿಡಬಾರ್ದು ಹೊಲ.
ಹಾಂ ಹಾಂ ಹಾಂ. ಹೌದು ಹೌದು.
ಹಾಂ, ಹಣ್ಣು ತಿಲ್ಲಕ್ನು ನಮಗೆ ತಿಲ್ಲಕ್ ಅಂತ ಹೇಳಿ ಮಾಡ್ಕೊಂಡಿದ್ದೇವ್ರಿ.
ಹಾಂ. ಚಲೋ ಮಾಡ್ಯಾರಕ್ಕ.
ಹ್ಞೂ.
ಸರ, ಇದು ಹೂ ಬಿಟ್ಟದ ನೋಡ್ರಿ ಇಲ್ಲಿ.
ಹೋ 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 ಹೋ.
ಹೂವು ಮತ್ತು ಕಾಯಿ ರೀ.
ಹಾಂ ರೀ.
ನಾವು ಸಾವಯವ ಮಾಡ್ತಾ ಇದ್ದೀವಿ ಅಲ್ರಿ.
ಹಾಂ ರೀ.
ಸಾವಯವ ಮಾಡಿದ್ರೆ 15 ದಿನಕ್ಕೊಮ್ಮೆ ಎಲ್ಲ ಥರ ಸ್ಪ್ರೇ ಮೀನಾಮೃತ, ಬಿಲ್ವ ರಸಾಯನ ಇವೆಲ್ಲ ಸ್ಪ್ರೇ ಮಾಡ್ತೀವಲ್ರಿ.
ಹಾಂ ರೀ.
ಹುಳಿ ಮಜ್ಜಿಗೆ, ನೆಲ್ಲಿಕಾಯಿ, ಇದು ಹೂ ಬಿಡೋದ್ರಿಂದ ಸಣ್ಣ ಕಾಯಿನೂ ಐತ್ರಿ.
ಹಾಂ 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 ಹಾಂ. ಹೌದು ರೀ.
ಸಣ್ಣ ಕಾಯಿ ಕಾಳು ಅದಾವ್ರಿ.
ಮಿಡಿ ಮಿಡಿ ಅವ್ರಿ, ಹೂವು ಅವ, ಕಾಯಿ ಅವ, ಇಲ್ಲಿ ಸಣ್ಣ ಕಾಯಿ ಅವ್ರಿ.
ಹಾಂ, ಮಿಡಿ. ಹ್ಞೂ, ಕಾಯಿ. ಹಾಂ, ಇಲ್ಲಿ ಹೂವು ಜಾಸ್ತಿ ಬಿಡ್ತದ್ರಿ.
ಹ್ಞೂ ಹ್ಞೂ ಹಾಂ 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 ಹಾಂ
ಎಲ್ಲ ಟೈಮಿಗೆ ಒಳಗೆ ಬಿಡ್ತದ್ರಿ. ಇದು ಬ್ಯಾಸ್ಗಿಗೆ ಅಷ್ಟೇ ಮಾಲ್ ಅಲ್ರಿ.
ಹಾಂ ಹಾಂ.
ನಮ್ಗೆ 12 ತಿಂಗಳು ಕಂಟಿನ್ಯೂ ಕಾಯಿ ಮತ್ತು ಹೂವು.
ಕಂಟಿನ್ಯೂ ಇರ್ತದೆ ರೀ. ಹಾಂ ಹಾಂ ಹಾಂ.
ಮತ್ತು ನಾವು ಯಾವಾಗಲೂ ಡಾಕ್ ಕಳಿಸ್ತೀವಿ ರೀ.
ಓಹೋ ಹೋ, ವರ್ಷ ಪೂರ್ತಿ ಕಳಿಸ್ತೀರಿ?
ಹ್ಞೂ, ವರ್ಷ ಪೂರ್ತಿ ಡಾಕ್ ಕಳಿಸ್ತೀವಿ ರೀ.
ಓಹೋ ಹೋ ಹೋ. ಯಾವ ಗಿಡ ನೋಡಿದ್ರೆ ಹಂಗೆ ಯಾಕ ಆ ಗಿಡ ನೋಡ್ರಿ ಯಾವ ಥರ ಐತಿ.
ಹಾಂ, ಹಂಗೆ ಅದಾವ್ರಿ. ಹಾಂ, ಎಲ್ಲ ನೋಡ್ರಿ ಸರ್. ಒಟ್ಟು ತುಂಬ ತಿರ್ಗ್ಯಾಡ್ರಿ ನೀವು, ಹೊಲ ಎಲ್ಲ ತಿರ್ಗ್ಯಾಡಿದ್ರು ಇದೇ ಟೈಪ್ ಐತಿ ನೋಡ್ರಿ. ಈ ಕಾಯಿಗೆ ಸಣ್ಣ ಬರ್ತದ್ರಿ, ಇದು ಬ್ಯಾಸ್ಗಿ ಬರ್ತದ್ರಿ.
ಹಾಂ ಹಾಂ ಹಾಂ
ಈಗ ಇದು ಬಂದ್ ಕಾಯಿ ಅದ ರೀ.
ಹಾಂ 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 ಹಾಂ.
ಈಗ ಮತ್ತೆ ಇದು ಸಣ್ಣ ನೋಡ್ರಿ ಇದು. ಹಾಂ, ಎಲ್ಲ ಥರ ಅವ ರೀ ನಮ್ಮ ಕಾಯಲ್ಲಿ ಹೂವು.
ಹೌದು ಹೌದು ಹೌದು. ಹಾಂ ರೀ.
ಹೂವು ನೋಡ್ರಿ, ಹೂವು ಸರ್. ಈಗ ರೀ ಹೂವು ಐತಿಲ್ರಿ.
ಹೋ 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 ಹೋ. ಹಾಂ ರೀ.
ಈಗ ರೀ ಇದು ಬ್ಯಾಸ್ಗಿ ಬರೋ ಮಾಲ್ ರೀ. ಹಾಂ ಹಾಂ, ಏಪ್ರಿಲ್ ಮೇ ಒಳಗೆ ಬರ್ತದ್ರಿ ಇದು ಸಣ್ಣ ಕಾಳು ಇದ್ದಿದ್ದು.
ಹಾಂ ಹಾಂ ಹಾಂ, ಕಂಟಿನ್ಯೂ ಇರ್ತದೆ ರೀ. ಹ್ಞೂ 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 ಹ್ಞೂ. ರೋಟಾವೇಟ್ರ್ ಏನು ಸರ್?
ಹಾಂ ಸರ್, ರೋಟಾವೇಟ್ರ್ ಸರ್.
ಯಾವಾಗ ತೊಗೊಂಡ್ರಿ?
ಇದು 8 ವರ್ಷ ಆಯ್ತು ಸರ್.
ಹಾಂ ಹಾಂ, 8 ವರ್ಷದಿಂದ ನಡ್ದದ ರೀ.
ಹಾಂ, ನಡೆದಾರ ಸರ್.
ಹಾಂ ಹಾಂ ಹಾಂ.
ಹಾಂ ಸರ್.
ಇದರಿಂದ ಏನೇನು ಕೆಲಸ ತೊಗೊಂತೀರಿ ನೀವು?
ಇದರಿಂದ ನಿಂಬೆ ಗಿಡದ ಅಗತಿನೇ ಮಾಡ್ಸೀನಿ ಸರ್. ಈ ವರ್ಷ ನಿಂಬೆ ಗಿಡದ ಅಗತಿ ಇದರಲ್ಲೇ ಆಗಿದೆ ಸರ್.
ಓಹೋ ಹೋ ಹೋ.
ಬರೇ 4 ಆಳದಿಂದ ಮಡಿ ಕಟ್ಸ್ಕೊಂಡಿನಿ ಸರ್. ಇದ್ರ ತುಂಬ ರೋಟಾವೇಟ್ರ್ ಹೊಡ್ರಿ ಸರ್.
ಹಾಂ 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 ಹಾಂ
ಅಲ್ಲಿಂದ ಹರ್ಗಲ್ಗೂ ಬರ್ತದೆ ಸರ್, ಹರ್ಗ ದಿಟ್ಟು ಸರ್.
ಹಾಂ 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 ಹಾಂ.
ಅಲ್ಲಿಂದ ಬೋದ್ ಬಿಡದಾರ ಸರ್.
ಎಲ್ಲ ಇದರಿಂದ ಕೆಲಸ ನಡೆದ್ರಿ.
ಹಾಂ, ಕಬ್ಬಿ. ಹಾಂ ಹಾಂ ಸರ್. ಈಗ 4 ಎಕರೆ ಕಂಟ್ರೋಲ್ ಒಟ್ಟು ಇದ್ರಲ್ಲೇನು ಸರ್. ಸದ್ಯ 2 ಎಕರೆ ಕಬ್ಬು ಐತೆ ಸರ್.
ಕಬ್ಬಿನಾಗ ಇದನ್ನ ಬಳಸ್ತೀರಿ?
ಹಾಂ, ಇದ್ರಲ್ಲೇನ ರೋಟ್ರ್ ಹೊಡೋದಕ್ಕೆ ಬೋದ್ ಬಿಟ್ಟು ನೋಡಿ ಸರ್. ಈ ಬೋದ್ ಮಡಿಕೊಟ್ಟಿರು ಸರ್, ಬೋದ್ ಬಿಡದಾರ ಸರ್.
ಹಾಂ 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 ಹಾಂ.
ಹಾಂ ಸರ್.
ಎಲ್ಲ ನೀವೇ ಮಾಡ್ಕೊಂತೀರಿ?
ಹಾಂ, ನಾನೇ ಸರ್. ಯಾವ ಆಳುಗಳು ಹಚ್ಚಲ್ಲ ಏನು ಸರ್.
ಹಾಂ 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 ಹಾಂ.
ನಮ್ಮ ಮನೆಯವರು ನಾವು ಕೂಡ ನಾವೇ ಸರ್. ಆಳು ನಾವೇ, ಮಾಲಕರು ನಾವೇ ಸರ್.
ಅನುಕೂಲ ಆಗ್ಯದ್ರಿ ಇದ್ರಿಂದ?
ಹಾಂ, ಇದರಿಂದ ಬಲ್ತಿ ಆಗಲ್ಲ ಸರ್. ಎರಡು ಎತ್ತು ಕಟ್ಟದ ಸರ್ ಮನ್ಯಾಗ ರೀ. ಹಾಂ ಸರ್, ಎರಡು ಎತ್ತಿನ ಕೈ ಕೆಲಸ ಮಾಡ್ತಾರೆ ಸರ್.
ಹಾಂ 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 ಹಾಂ.
ಹಾಂ ಸರ್.
ಓಕೆ ಸರ್. ಸರ್, ಈ ಕಬ್ಬು ಎಷ್ಟು ಎಕರೆ ಆದ್ರಿ?
ಕಬ್ಬು 2 ಎಕರೆ ಸರ್.
2 ಎಕರೆ. ಯಾವ ತಳಿ ಆದ್ರಿ?
265 ಸರ್.
265.
ಹೌದು ಸರ್.
ಹಾಂ ಹಾಂ. ಏನು ಅಂತರದಾಗ ನಾಟಿ ಮಾಡಿರಿ ಸರ್ ಇದು? ಸಾಲ ಏನು ಬಿಟ್ಕೊಂಡ್ರಿ?
ಇದು 3 ಫುಟ 6 ಫುಟ ಸರ್ ಅಂತ್ರಿ ಸರ್. ಇದು ಜೋಡಿ ಸಾಲ ಪದ್ಧತಿ ಒಳಗೆ ಸರ್. ಒತ್ತಟ್ಟಿ ಒಂದು ಸ್ವಲ್ಪ 3 ಪಟ್ ಬರುತ್ತೆ ಸರ್.
ಹಾಂ ರೀ.
ಒಂದು 6 ಫುಟ್ ಬಿಟ್ಟಿನಿ ಸರ್.
ಹಾಂ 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 ಹಾಂ.
ಹಿಂಗೆ 2 ಎಕರೆ ಸರ್ ಇದು. 265 ಸರ್.
ಜೋಡಿ ಸಾಲ ಪದ್ಧತಿ ಅಂತಾರೇನ್ರಿ ಇದಕ್ಕೆ?
ಹಾಂ ಸರ್. ಹಾಂ, ಜೋಡಿ ಸಾಲ ಪದ್ಧತಿ ಸರ್.
ಹಾಂ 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 ಹಾಂ.
ಹಾಂ ಸರ್.
ಸರ್, ಎಷ್ಟನೇ ಕುಳೆ ಆದ್ರಿ ಇದು?
ಇದು ಒಂದನೇ ಕುಳಿಯರ್ ಸರ್, ಲಾಗನ್ ಸರ್.
ಒಂದನೇ ಕುಳೆನೇ ರೀ.
ಹಾಂ ಸರ್.
ಹಾಂ, ಎಷ್ಟು ದಿನದ ಆದ್ರಿ ಬೆಳೆ?
ಇದು 8 ತಿಂಗಳು ಸರ್.
8 ತಿಂಗಳ.
ಹಾಂ ಸರ್.
ಹಾಂ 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 ಹಾಂ. ಈಗ ನಾಟಿ ಮಾಡ್ಬೇಕಾದ್ರೆ ಭೂಮಿ ತಯಾರಿ ಏನೇನು ಮಾಡ್ಕೊಂಡ್ರಿ ಸರ್?
ಸರ್, ಎರಡು ಗೊಬ್ಬರ ಹಾಕಿ ಸರ್, ತಿಪ್ಪಿ ಗೊಬ್ಬರ ಹಾಕಿನಿ ಸರ್.
ಹಾಂ ರೀ.
ಇದು ನೆಗಲು ಹಾಕಿ ರೋಟ್ರ್ ಹೊಡೆದಕ್ಕಿಂದ್ರ ಬೋದ್ ಬಿಟ್ಕಿಂದ್ರ ಬೇನ್ ಹಿಂಡಿ ಹಾಕಿನಿ ಸರ್, 2 ಚೀಲ.
2 ಚೀಲ ಬೇವಿನ ಹಿಂಡಿ ಹಾಕಿರಿ.
ಬೇನ್ ಹಿಂಡಿ ಹಾಕಿನಿ ಸರ್.
ಹಾಂ, ಹಾಕಿ ನಾಟಿ ಮಾಡಿರಿ.
ಹಾಕಿ ನಾಟಿ ಮಾಡೀನಿ ಸರ್. ಹಾಂ ಸರ್.
ಹಾಂ, ನಾಟಿ ಮಾಡಿದ ಮೇಲೆ ಮುಂದಿನ ಪ್ರಾಸೆಸ್ ಸರ್?
ನಾಟಿ ಮಾಡಿಕಿಂದ್ರ ಒಂದು 15 ದಿನದಾಗ ಮತ್ತೊಮ್ಮೆ ಸ್ಪ್ರೇ ಮಾಡೀನಿ ಸರ್.
ಗೋಕುರ ಅಂತಾರೆ ಸರ್, ದಶಗವ್ಯ ರೀ ಸರ್.
ಹ್ಞೂ ಹ್ಞೂ
ಹಿಂಗೆ ಎರೆಜಲ ಮೂರಕ್ಕೆ ಮಿಕ್ಸ್ ಮಾಡ್ಕಿಂದ್ರ ಸ್ಪ್ರೇ ಮಾಡೀನಿ ಸರ್. ಅಲ್ಲಿಂದ ಮುಂದೆ ತಿಂಗಳ ತಿಂಗಳ ಎಲ್ಲ ಗೋನ ಜಲ ಅಂತ ಹೊಡೆದೀನಿ ಸರ್.
ಹ್ಞೂ
ಅದರಿಂದ ಹಿಂಗೆ ಬಂದ ಸರ್.
ಸರ್, ಬೆಳವಣಿಗೆ ಹಂತದಲ್ಲಿ ಏನೇನು ಕೊಟ್ಟಿರಿ?
ಸರ್, ಬೆಳವಣಿಗೆ 15 ದಿನದ ನಂತರ ಸರ ಇದಕ್ಕೆ ದಶಗವ್ಯ ಮತ್ತು ಪಂಚಗವ್ಯ ಸ್ಪ್ರೇ ಮಾಡೀನಿ ಸರ್.
ಹಾಂ ರೀ. ಹಾಂ ರೀ. ಅದಾದ್ಮೇಲೆ ರೀ ಸರ?
ಅದ ನಂತರ ಮತ್ತೊಂದು ಬೋದಿಗೆ ಹಾಕಕ್ಕಾರ ಮತ್ತು 10 ಚೀಲ ಎರೆಹುಳು ಗೊಬ್ಬರ ಚೆಲ್ಲಿನಿ ಸರ್.
ಹ್ಞೂ, ಎರೆಹುಳ ಗೊಬ್ಬರ ಚೆಲ್ಲಿರಿ.
ಹಾಂ ಸರ್.
ಹಾಂ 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 ಹಾಂ. ಈ ಗಣಕಿ ಸೈಜ್ ಜಾಸ್ತಿ ಆಗಕ್ಕೆ ಏನೇನು ಮಾಡಿರಿ?
ಇದು ಗಣಿಗೆ ಸಹ ಎರೆಜಲ ಸ್ಪ್ರೇ ಮಾಡಿ ಸರ್. ಎರೆಜಲ ರೀ ಸರ, ಗೋಪುರ ಅಂತಾರೆ ಸರ, ದಶಗವ್ಯ, ಗೋನ ಇದು ಪೋಷಕಾಂಶ ದ್ರವ್ಯ ಮೂರು ಮಿಕ್ಸ್ ಮಾಡ್ಕಿಂದ್ರ ಸ್ಪ್ರೇ ಮಾಡೀನಿ ಸರ್.
ಹ್ಞೂ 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 ಹ್ಞೂ
ಹಿಂಗೆ ಗಣಕಿ ನೋಡಿ ಸರ್, ಎಟ್ ಉದ್ದ ಸೈಜ್ ಎಟ್ ಉದ್ದ ನೋಡಿ ಸರ್.
ಹಾಂ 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 ಹಾಂ.
ಹಾಂ ಸರ್, ಸ್ಪ್ರೇ ಮಾಡಿದ.
Super sir.
ಹಾಂ ಸರ್,
ಒಟ್ಟ ಆರ್ಗ್ಯಾನಿಕನಲ್ಲೇ ಬೆಳೆಸ್ತಾ ಇದ್ರಿ ಸರ್ ಕಬ್ಬು?
ಪ್ಯೂರ್ organic ಸರ್.
ಹಾಂ ಹಾಂ. ಅಂದಾಜು ಎಷ್ಟು ಇಳುವರಿ ತೆಗಿತೀರಿ ಸರ್ ಆರ್ಗ್ಯಾನಿಕ್ನಾಗ?
ಹಾಂ, ನೀವು ಕಣ್ಣಾರೆ ನೋಡ್ಬೋದು ಸರ್. ಇದು organic ಸರಿ ಸ್ವಲ್ಪ ಇದೇ ಫಸ್ಟ್ ಇರೋದ್ರಿಂದ ನನಗೆ ಅಷ್ಟು ಅನುಭವ ಇಲ್ಲ ಸರ್.
ಹ್ಞೂ ಹ್ಞೂ ಹ್ಞೂ.
ಅದು ನೋಡ್ಬೇಕು ಸರ್.
ಫಸ್ಟ್ ಟೈಮ್ ಏನ್ರಿ ಸರ್ ಕಬ್ಬು ಹಚ್ಚಿದ್ದು?
ಹಾಂ, ಫಸ್ಟ್ ಟೈಮ್ ಸರ್. ಹಾಂ ಸರ್.
ಹಾಂ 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 ಹಾಂ. ಸರ್, ಬಾಳೆ ಎಷ್ಟು ಏರಿಯಾ ಆದ್ರಿ?
ಇದು 1 ಎಕರೆ ಸರ್.
1 ಎಕರೆ. ಯಾವ ತಳಿ ಆದ್ರಿ?
ಇದು ಜವಾರಿ ಸರ್.
ಜವಾರಿ ಬಾಳೆ ರೀ?
ಹಾಂ ಸರ್,
ರಾಜಾಪುರಿ.
ರಾಜಪುರಿ ಜವಾರಿ ಸರ್.
ಹಾಂ ಹಾಂ ಹಾಂ.
ಹಾಂ ಸರ್.
ಏನು ಅಂತರದಾಗ ನಾಟಿ ಮಾಡಿರಿ ಇದು?
ಇದು 6-7 ಸರ್.
6-7.
ಹಾಂ ಸರ್.
ಹಾಂ ಹಾಂ. ಇದಕ್ಕೆಲ್ಲ ಯಾವ ಥರ ನಿರ್ವಹಣೆ ಮಾಡಿರಿ ಸರ್?
ಇದು ಫಸ್ಟಿಗೆ ತಿಪ್ಪಿ ಗೊಬ್ಬರ ಹಾಕೀನಿ ರೀ, 5 ಟ್ಯಾಕ್ಟ್ರಿ ಸರ್.
ಹಾಂ ರೀ.
ಅಲ್ಲಿಂದ ನಾಟಿ ಮಾಡಿದ ಬಳಿಕ ಬೇವಿನ ಹಿಂಡಿ ಕೊಟ್ಟಿನಿ ಸರ್. ನಾಟಿ ಮಾಡ್ಕೋತ ಸರ್.
ಹ್ಞೂ ಹ್ಞೂ. ನಾಟಿ ಮಾಡಿದ್ಮೇಲೆ ಬೇವಿನ ಹಿಂಡಿ ಕೊಟ್ಟಿರಿ.
ಹಾಂ, ಎರಡು ಚೀಲ ಬೇವಿನ ಹಿಂಡಿ ಕೊಟ್ಟಿನಿ ಸರ್.
ಹ್ಞೂ ಹ್ಞೂ ಹ್ಞೂ
ಅಲ್ಲಿ ನಾಟಿ ಆದ ಬಳಿಕ ಒಂದು ತಿಂಗಳು ಬಿಟ್ಟು ಬುದ್ಧಿ ಹಾಕಾರೆ ಮತ್ತೊಂದು 5 ಚೀಲ 5 5 10 ಚೀಲ ಎರೆ ಗೊಬ್ಬರ ಕೊಟ್ಟಿನಿ ಸರ್.
ಹ್ಞೂ ಹ್ಞೂ ಹ್ಞೂ
ಅಲ್ಲಿಂದ ಎರೆ ಜಲ ಸ್ಪ್ರೇ ಮಾಡೀನಿ ಸರ್.
ಹ್ಞೂ ಹ್ಞೂ. ಹಂಗೆ ಬೆಳ್ದಂಗೆ ಬೆಳ್ದಂಗೆಲ್ಲ ಒಂದೊಂದು ಪ್ರಯೋಗ ಮಾಡ್ಕೊಂತ ಹೊಂಟ್ರಿ.
ಪಂಚಗವ್ಯ ಹಾಂ ಹಾಂ ಮಾಡ್ಕೋತ ಹೋಗೀನಿ ಸರ್.
ಹಾಂ ಹಾಂ ಹಾಂ.
ಅಲ್ಲಿ
ಮೇನಾಗಿ ಹೂವು ಕಾಯಿ ಬಿಡೋ ಟೈಮ್ನಾಗ ಏನು ನಿರ್ವಹಣೆ ಮಾಡ್ಬೇಕು ಸರ್ ಇದಕ್ಕೆ?
ಹೂ ಬಿಡೋ ಟೈಮಿಗೆ ನೋಡಿ ಸರ್, ಕಾಯಿ ಇದು ಆಗ್ಬೇಕಾದ್ರೆ ಸ್ವಲ್ಪ GI spray ಮಾಡೋ ನಮ್ಮದೇ ಅಂತ GI spray ತಯಾರು ಮಾಡ್ತೀನಿ ಸರ್ ನಾನು.
ಏನು ಮಾಡಿರಿ ಸರ್?
GI ಅಂತ ಸರ್.
ಹಾಂ ಹಾಂ. ಯಾವ ಥರ ಸರ್ ಅದು?
ಅದು ಒಂದು ಬಗಸಿ ಇದು ಶೇಂಗಾದ ಕಾಳು ತೋರಿ ಸರ್.
ಹಾಂ ರೀ.
ಅದು ಮೊಳಕೆ ಕಾಳು ತೊಗೊಳಾರ ಸರ್.
ಹ್ಞೂ
ಮೊಳಕೆ ಕಾಳು ತೊಗೊಂಡು ಸರ್ ಒಂದು ಸ್ವಲ್ಪ ನಾಟಿಗೆ ಬರೋದ್ರಾಗೆ ಅದು ಮಿಕ್ಸರ್ ಹಾಕಿ ಇದು ಮಾಡಿ ಮಿಕ್ಸರ್ ಹಾಕಿ ಪೇಸ್ಟ್ ಮಾಡ್ಯಾರ ಸರ್.
ಹ್ಞೂ
ಅದು ಒಂದು 5 ಲೀಟ್ರದ್ದು ಹಾಕಿ ಸರ್, 5 ಲೀಟ್ರ್ ಗೋಪುರ ಅಂತ ಹಾಕಿ, ಇಲ್ಲಕಂದ್ರೆ OWD ಹಾಕಿರಿ ಸರ.
ಹ್ಞೂ ಹ್ಞೂ
ಒಂದು ವಾರ ಬಿಟ್ಟು ಸರ ಹಾಗೆ ರೊಟೇಟ್ ಮಾಡ್ಕೊಂಡು ಸರ ಒಂದು ವಾರನಾಗ ಸ್ಪ್ರೇ ಮಾಡ್ಬೋದು ಸರ್.
ಹ್ಞೂ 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 ಹ್ಞೂ. ಅದರಿಂದ ಏನು ಉಪಯೋಗ ಆಗ್ತದೆ ಸರ್?
ಅದರಿಂದ ಹಿಂಗೆ ಕಾಯಿ ಸೈಜ್ ಬರ್ತಾರೆ ಸರ. ಕಾಯಿ ಈಗ ಹಿಗ್ಗುತ್ತಾರೆ ಸರ.
ಹ್ಞೂ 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 ಹ್ಞೂ
ಹಿಂಗೆ ಗಿಡ ಸ್ಮೂತ್ ಬರ್ತಾರೆ ಸರ.
ಹ್ಞೂ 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 ಹ್ಞೂ.
ಎಲೆ ನೋಡಿ ಸರ್, ಎಲೆ ಹಾಂ ಸರ್.
ಹ್ಞೂ, ಭಾಳ ಚಂದ ಅದ್ರಿ ಸರ್. ಸರ್, ಇದು ಎಷ್ಟು ವರ್ಷದ ಬಾಳೆ ಅದ್ರಿ ಸರ್?
ಇದು ಆರನೇ ಕುಳಿ ರೀ ಸರ್.
ಆರನೇ ಕುಳಿ ರೀ ಸರ್?
ಆರನೇ ಕುಳಿ ಸರ್. ಹಾಂ ಸರ್.
ಅಬ್ಬಬ್ಬಬ್ಬ, 2 ವರ್ಷ 3 ವರ್ಷ ಬಿಡೋದು ಕೇಳೀನಿ ಸರ್.
ಹಾಂ ಸರ್, ಇದು ಸಾವಯವ ಪದ್ಧತಿ ಅದಲ್ಲ ಸರ್.
ಹಾಂ ರೀ.
ಸ್ವಲ್ಪ organic ಪದ್ಧತಿ ಒಳಗೆ ಸ್ವಲ್ಪ ಜೀವಾಣುಗಳು ವೃದ್ಧಿ ಆಗ್ತಾರೆ ಸರ್.
ಹ್ಞೂ ಹ್ಞೂ ಹ್ಞೂ.
ಹಿಂಗಾಗಿ ನೆಲ ನೋಡಿ ಸರ್ ಇಲ್ಲಿ ಸರ್.
ಓ ಹೋ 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 ಹೋ.
ಹಿಂಗಾಗಿ ನೆಲ ಹಿಂಗಾಗಿ ರೀ ಸರ ಒಂದ್ ಸ್ವಲ್ಪ ಅದರಿಂದ ಗಿಡ ಒಂದು ಸ್ವಲ್ಪ ಎರೆಹುಳ ಸರ್.
ಎರೆಹುಳ ತೊಟ್ಟಿನ ಆಗ್ಯದ್ರಿ ನಿಮ್ಮ ನೆಲ.
ಮಂದಿ ಬರೀ ಒಂದೇ ತಲೆ ತಿಪ್ಪಿ ಮಾಡ್ತಾರೆ ಸರ್.
ಹ್ಞೂ
ನಾವು ಹೊಲ ತುಂಬಾನೇ ತಿಪ್ಪಿ ಮಾಡಿ ಸರ್.
ಹ್ಞೂ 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 ಹ್ಞೂ.
ಅದರಿಂದ ಹಿಂಗೆ ಎರೆಹುಳ ಎಲ್ಲಿ ಬೇಕಾದ್ರೆ ಹಿಂಗೆ ತತ್ತಿ ಹಾಕ್ಯಾರ ಸರ್.
Super sir, super.
ಹಾಂ ಸರ್. ಇದು ನೋಡಿ ಸರ್ ಹೆಂಗೆ ರೀ ಎರೆಹುಳ ಸದ್ದ ಕದ್ಲಿ ಬಿಡ್ತಾರೆ ಸರ್. ಈ ಸದ್ದ ಗುಂಬಿ ಹೋಗ್ರಿ ಎರೆಹುಳ ಸರ್.
ಹ್ಞೂ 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 ಹ್ಞೂ.
ಇದು ನೋಡಿ ಸರ್, ಇದು ನೀವು ಕಣ್ಣಾರೆ ನೋಡ್ಬೋದು ಸರ್.
ಭಾರಿ ಆಗ್ಯದ ಸರ್.
ನಾವೇನು ಇದು ಇಲ್ಲ ಸರ್. ಸರ್, ಇದು ನೈಸರ್ಗಿಕ ಪದ್ಧತಿ ಅಂದ್ರೆ ನಿಸರ್ಗದಿಂದ ಎಲ್ಲಿ ತೊಳೆದಿಲ್ಲ ಸರ್, ಎಲ್ಲಿ ಕೊಂಡು ತೊಳೆದಿಲ್ಲ ಸರ್. ನಿಸರ್ಗ ನಮ್ಮದೇ ಆದಂಥ ಇದು ಬಾಳೆ ಸಾತ್ ಬರ್ತಾರೆ ಸರ್.
ಹ್ಞೂ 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 ಹ್ಞೂ
ಇವೇ ಬಾಳೆ ಗಿಡ ಹೋಯ್ತಲ್ಲ ಸರ, ಈ ಚೆಂಡೆ ಕೊಡೋದಕ್ಕಿಂತ ಇಲ್ಲೇ ಬಿಡ್ತೀನಿ ಸರ್. ಇಲ್ಲೇ ಬಿಡ್ದು ಇಲ್ಲೇ ಮಲ್ಚಿಂಗ್ ಮಾಡಿ ಹಿಂಗೆ ಸ್ವಲ್ಪ ಹಿಂಗೆ ಎಲ್ಲ ನಮ್ಮದೇ ಆದಂಥ ಹಿಂಗೆ ಜೀವಾಣುಗಳು ಹಿಂಗೆ ಹ್ಯಾಂಗೆ ತಯಾರಾಗ್ತವ ಸರ್. ಇದು ಹ್ಯಾಂಗೆ ತಯಾರಾದ ನಮ್ಮದೇ ಆದಂಥ ಜೀವ ಎರೆಹುಳ ಗೊಬ್ಬರ ಹಾಕ್ತೀನಿ ಸರ್ ಮ್ಯಾಗ ರೀ.
ಹ್ಞೂ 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 ಹ್ಞೂ
ಗೋಕೃಪಮೃತ ಹಾಕ್ತೀನಿ ಸರ್, OWC ಹಾಕ್ತೀನಿ ಸರ್. ಹಂಗೆ ಡ್ರಿಪ್ನಾಗ ಹಾಕ್ತೀನಿ ಸರ್ ಅದು.
ಹ್ಞೂ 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 ಹ್ಞೂ
ಹಿಂಗಾಗಿ ಸ್ಪ್ರೇನು ಮಾಡ್ತೀನಿ ಸರ್ ಹಂಗೆ ಒಳಗೆ.
ಹ್ಞೂ ಹ್ಞೂ. ಒಟ್ಟ ಇದೇ ಇದಕ್ಕೆ ಗೊಬ್ಬರ ಕನ್ವರ್ಟ್ ಆಗ್ತದೆ ರೀ.
ಅದರಿಂದ ಹಾಂ ಸರ್. ಹಾಂ, ಗೊಬ್ಬರ ಕನ್ವರ್ಟ್ ಆದ ಸರ್.
ಹಾಂ ಹಾಂ ಹಾಂ.
ಈ ಮಲ್ಚಿಂಗ್ ಮೇನ್ ಕಾರಣ ಮಲ್ಚಿಂಗ್ ಸರ್. ಇದು ಮಲ್ಚಿಂಗ್ದಿಂದ ಈ ನಮೂನೆ ಸಮೃದ್ಧಿ ಆಗ್ಯದ ಸರ್.
ಹ್ಞೂ ಹ್ಞೂ. ಸೂಪರ್ ಸರ್. ಅಲ್ಲ, ಆರನೇ ವರ್ಷ ಅಂದ್ರೆ ಭಾರಿ.
ಆರನೇ ವರ್ಷ ಸರ್.
ಹಾಂ ಹಾಂ ಹಾಂ.
ಹಾಂ ಸರ್.
Super super sir.
ಹಾಂ ಸರ್.
ನಮ್ಮ ತೋಟದಾಗ ರೀ, ನಾವು ತೋಟದಾಗ ಇರೋದಂದ್ರೆ ಇವು ಕಾಯಿಪಲ್ಯ ಎಲ್ಲ ನಾವು ಮನೆಗೆ ನಾವು ತೋಟದಾಗೆ ಬೆಳ್ಕೋತೇವೆ ರೀ.
ಹಾಂ ಹಾಂ ಹಾಂ
ಹೀರಿ ಹಾಕೋತೇವೆ ರೀ. ಶ್ರಾವಣದಾಗ ಏನದ ಲಕ್ಷ್ಮೀ ಪೂಜಾಕತ್ತ ಪಡೋಲ್ ಹುರ್ಕೋತೇವೆ ರೀ.
ಹಾಂ ಹಾಂ ಹಾಂ
ಬದಿ ಮತ್ತು ಈ ತಿಪ್ಪಿ ಸೈಡಕ್ಕೆ ಜಾಗ ಇರ್ತದಲ್ಲ ರೀ, ಮತ್ತು ಅವ್ರಿ ಹಾಕಿದೇವೆ ರೀ.
ಹಾಂ ರೀ.
ಇದು ಹೀರಿ ನೋಡ್ರಿ ಸರ, ಬೆಳ್ಳಿ ಒಣಗ್ಯದ ರೀ.
ಎಷ್ಟು ಉದ್ದ ಆಗ್ಯದ ನೋಡ್ರಿ.
ಹ್ಞೂ ರೀ.
ಹ್ಞೂ ಹ್ಞೂ ಹ್ಞೂ.
ಇದು ಮತ್ತು ಮುಂದೆ ಉರ್ಕೊಳಕ್ ರೀ ಬೀಜ ಕಾಯಿ ಹಿಡಿದಿಟ್ಕೊಂಡಿದೇವೆ ರೀ.
ಹಾಂ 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 ಹಾಂ. ಕೆತ್ತಿರ್ಕಾಯಿ ಏನ್ರಿ ಇದು?
ಹಾಂ ರೀ.
ಹಾಂ ಹಾಂ ಹಾಂ.
ಇದು ಜವಾರಿ ಒಳಗೆ ರೀ. ಹಾಂ, ಇದು ಜವಾರಿ.
ಜವಾರಿ ಒಳಗೆ. ಹಾಂ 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 ಹಾಂ.
ಮತ್ತು ಸಾಕಷ್ಟಾಗಿದ್ದು ರೀ ನಮ್ಗೆ ಈ.
ನೀವೇ ಬೀಜಗಳು ತಯಾರು ಮಾಡ್ಕೊಂತೀರಿ?
ಹಾಂ, ತಯಾರು ಮಾಡ್ಕೋತೇವೆ ರೀ ಕೊಂಡೆ ಅಂತಾರೆ.
ಏನೇನು ಬೀಜಗಳು ಅವ್ರಿ ಅಮ್ಮ ನಿಂಬಲ್ಲಿ?
ನಮ್ಮಲ್ಲಿ ಸಬ್ಸಿ ಅದಾವ ರೀ, ಮತ್ತು ಹೀರಿ ಅದಾವ ರೀ, ಪಡೋಲ, ಕುಂಬಳ, ಮತ್ತು ಅವ್ರಿ, ಮತ್ತು ಹುಂಚಿ ಬೀಜ, ಪುಂಡಿ ಬೀಜ ಎಲ್ಲ ತಯಾರು.
ಹಾಂ ಹಾಂ. ಹುಣ್ಚಿಕ್ಕಿ. ಹ್ಞೂ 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 ಹ್ಞೂ.
ನಮ್ಮ ಹೊಲ್ದಾಗ ಎರಡು ಊರ್ಕೊಂಡಿರ್ತೇವಲ್ರಿ, ಎರಡು ಗಿಡ ಬಿಟ್ಟು ಬಿಟ್ಟಿರ್ತೇವೆ ರೀ ನಮ್ಮ ಬೀಜಕ್ಕೆ ಅಂತ ಹೇಳಿ.
ಹಾಂ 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 ಹಾಂ
ಬೀಜಕ್ಕೆ ಅಂತ ಹೇಳಿ ಇದು ಅವ್ರಿ ರೀ ಸರ್. ಈಗ ಊರಿದೇವ್ರಿ, ಅವ್ರಿಕಾಯಿ ಸೀಸನ್ ಅಲ್ರಿ ಇದು, ಬಿಳಿ ಬಿಳಿ ಅವ್ರಿ ಅಂತಾರ್ರಿ.
ಹಾಂ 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 ಹಾಂ.
ಇದು ನೋಡ್ರಿ, ಇಷ್ಟು ಹೂವು ಇಷ್ಟು ಕಾಯಿ ರೀ. ಇದಕ್ಕೆ ಏನು ಮಾಡಿಲ್ರಿ.
ಹೌದು ಹೌದು. ಹಾಂ ರೀ.
ಇದು ಮೊನ್ನೆ ಮೀನಾಮೃತ ಹುಳಿ ಮಜ್ಜಿಗೆ ಹೊಡೆದಾರ್ರಿ.
ಹಾಂ ರೀ. ಓ ಹೋ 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 ಹೋ.
ಹುಳಿ ಮಜ್ಜಿಗೆ ಒಂದು ಸ್ವಲ್ಪ ಏನ ಸೀರ ಆಗಿದ್ದು ರೀ, ಎಲ್ಲ ಹೋಗ್ಯಾವ ನೋಡ್ರಿ, ಕ್ಲಿಯರ್ ಆಗ್ಯದ್ರಿ ಸರ್.
ಹಾಂ ಹಾಂ ಹಾಂ. ಕ್ಲಿಯರ್ ಆಗ್ಯದ, ಒತ್ತಿಕೊಂಡು ಬಂದವ್ರಿ, ಕಾಯಿನೂ ಹೊಂಟವ್ರಿ.
ಹಾಂ, ಹೂವು ಹಾಂ ಕಾಯಿ ಜಾಸ್ತಿ ಆಗ್ಯಾವ್ರಿ, ದಪ್ಪ ಆಗ್ಲಕತ್ತಾವ್ರಿ ಇನ್ನೂ ಒಳ್ಯಾಕ್ರಿ.
ಹಾಂ ಹಾಂ. ಮೀನಾಮೃತಕ್ಕೆ ಹೂವು ಜಾಸ್ತಿ ಆಗ್ತದೆ ರೀ.
ಹಾಂ, ಮೀನಾಮೃತ ರೀ.
ಹ್ಞೂ ಹ್ಞೂ ಹ್ಞೂ.
ಮತ್ತು ನಾವು ತೋಟದಾಗ ಇರೋದಕ್ಕೆ ಇದು ಇದ್ದೀವಿ ಅಲ್ರಿ ಸರ್, ಸಾವಯವ ಮಾಡ್ತೇವ್ರಿ.
ಹ್ಞೂ ರೀ. ಹಾಂ ಹಾಂ ಹಾಂ.
ಇನ್ನೊಬ್ರು ಕೆಮಿಕಲ್ ಹೊಡೆದಿದ್ದು ತಂದು ಊಟ ಮಾಡೋದಕ್ಕಿಂತ ನಮ್ಮಲ್ಲೇನೋ ಸ್ವಲ್ಪ ಸ್ವಲ್ಪ ರೀ ಮನೆಗೆ ಹೆಚ್ಚಾಗಿದ್ದು ನಾವು ಬಾಳೆಹಣ್ಣು ಅದಾವ, ಗಿಡ ಅದಾವಲ್ರಿ, ಬಾಳೆಹಣ್ಣಿನ ಕೂಡ ಒಯ್ತೀನಿ ರೀ ನಾ ತೋಟ.
ಹ್ಞೂ, ನಾವೇ ಬೆಳ್ಕೊಂಡು. ಹಾಂ ರೀ. ಹಾಂ ಹಾಂ ಹಾಂ. ಹಾಂ ರೀ. ಹಾಂ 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 ಹಾಂ.
ಹಾಗೆ ದಿನ ನಾವು ಮಾರ್ಕೆಟ್ಗೆ ಹೋತೇವ್ರಿ. ಹಾಂ, ಇವತ್ತು ಹೋಗೇ ಬಂದೀನಿ ರೀ ನಾ ಮುಂಜಾನೆ.
ಮಾರ್ಕೆಟಿಗೆ ಹೋಗ್ತೀರಿ? ಹಾಂ ಹಾಂ ಹಾಂ.
ಎರಡು ಬಳ್ಳಿ, ಎರಡು ಮೂರು ಬಳ್ಳಿ ಅವ್ರಿ?
ಒಂದೇ ಬಳ್ಳಿನೇ ಇಷ್ಟು ಹರಿದ್ರಿ ಸರ್.
ಒಂದೇ ಬಳ್ಳಿನ ಇಷ್ಟ ಹಬ್ಬ್ಯದ್ರಿ?
ಅದು ಹಾಂ, ಒಂದೇ ಬಡ್ಡಿ ರೀ.
ಹಾಂ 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 ಹಾಂ.
ಒಂದೇ ಬಡ್ಡಿ ಇಷ್ಟೆಲ್ಲ ಹರಿದು ನೋಡ್ರಿ.
ಹಾಂ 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 ಹಾಂ.
ಇದು ನಮಗೇನು ಇಷ್ಟು, ನಾವು ಇಬ್ಬರೇ ರೀ, ಮಕ್ಕಳು ಶಿಕ್ಷಣಕ್ಕೆ ಅದಾರ ರೀ. ಒಬ್ಬ MBBS ಅದಾನ ರೀ.
ಹ್ಞೂ ಹ್ಞೂ ಹ್ಞೂ. ಎಷ್ಟು ಜನ ರೀ ಮಕ್ಕಳು?
ಒಬ್ಬ ಗಂಡಸ ಮಗ ರೀ, ಇಬ್ರು ಹೆಣ್ಮಕ್ಳು ರೀ.
ಹಾಂ ಹಾಂ. ಏನು ಓದ್ತಾರೆ ರೀ?
ಒಬ್ಬ MBBS ಮಾಡ್ಲಕತ್ತಾನ ರೀ ಮಗ, ಫಸ್ಟ್ನೇದವ ರೀ.
ಹ್ಞೂ
ಅವ MBBS 4ನೇ ವರ್ಷ ಅದಾನ ರೀ.
ಹ್ಞೂ
ಮತ್ತು ಗೋರ್ಮೆಂಟ್ ಸೀಟ್ ಹಿಡ್ಕೊಂಡಾರ ರೀ ಅವರು ಎಲ್ಲ.
ಹ್ಞೂ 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 ಹ್ಞೂ
ಭಾಳ ಶಾಣೆ ಅದಾರ ನಮ್ಮ ಮಕ್ಕಳು. ಒಬ್ಬಾಕಿ ಇಂಜಿನಿಯರ್ ಅದಾಳ ರೀ, ಒಬ್ಬಾಕಿ BSc agri ಮುಗ್ಸ್ಯಾಳ ರೀ. ಮತ್ತು ಈಗ MSc agri ಮಾಡ್ಲಕತ್ತಾಳ ರೀ.
ಹ್ಞೂ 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 ಹ್ಞೂ
ಬೆಂಗ್ಳೂರ್ಗೆ ಅದಾರ ರೀ ಇಬ್ರು, ಬೆಂಗ್ಳೂರು ಅದಾರ, ಒಬ್ಬಾಕಿ ಅಲ್ಲಿ ತುಮ್ಕೂರು ಅದಕ್ಕೆ ಅದಾಳ ರೀ.
ಹ್ಞೂ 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 ಹ್ಞೂ.
ಇಂಜಿನಿಯರ್ ಮಾಡಕ್ಕೆ ತುಮ್ಕೂರ್ಗೆ. ನಮ್ಮ ತೋಟಕ್ಕೆ ರೀ ಸರ, ಇದು BSc agri ಹುಡುಗರು ರೀ.
ಹಾಂ ರೀ. ಹಾಂ ರೀ.
KK ಒಳಗೆ ಇಂಡಿ ಒಳಗೆ ಹಾಕಿದ್ರಿ. ಒಂದು ವರ್ಷ ಹುಡುಗಿಯರಿಗೆ ಹಾಕಿದ್ರಿ.
ಹಾಂ ಹಾಂ ಹಾಂ. ಹ್ಞೂ ಹ್ಞೂ.
ಅವರು ಒಮ್ಮೆ ಬಂದು ಬಿಟ್ಟಿಲ್ರಿ ನಮ್ಮ ಹೊಲಕ್ಕೆ ರೀ. ಮೂರು ಮೂರು ಸಲ, ನಾಲ್ಕು ನಾಲ್ಕು ಸಲ ಬಂದಾರಿ ಸರ್.
ನೋಡ್ಕೊಂಡು ಹೋಗ್ಲಕ್ಕ ಬರ್ತಾರೆ ರೀ.
ಹಾಂ ಹಾಂ, ನೋಡ್ಕೊಂಡು ಹೋಗ್ಲಕ್ಕ.
ಹ್ಞೂ ಹ್ಞೂ.
ನಾವು ನೋಡಿ ತುಂಬ ಖುಷಿ ಆಗ್ತಾರೆ ರೀ ಅವ್ರು.
ಏನಂತಾರೆ ರೀ ನೋಡಿ? ಹಾಂ ಹಾಂ.
ನಾವು ಬಂದು ನಮ್ಗೆ ಅವು ಇವು ಎಲ್ಲ ಸಹಾಯ ಮಾಡಿದೇವ್ರಿ. ಊಟಕ್ಕೆ ಮಾಡೋದು ಅವ್ರಿಗೆ ಎಲ್ಲ ಎಲ್ಲ ಬೆಳೆ ಒಂದು ಅವ್ರು ನಮ್ಮ ಊರವ್ರು ಅಷ್ಟೇ, ಅವ್ರು 10 ಹುಡುಗರು ಅಷ್ಟೇ ಅಲ್ರಿ, ಎಲ್ಲ ಇಂಡಿ ತಾಲೂಕು ಎಷ್ಟು ಹಳ್ಳಿಗೆ ಹಾಕ್ಯಾರ ಹುಡುಗರು ರೀ, ಅಷ್ಟು ಹುಡುಗರು ಬಂದು ನೋಡ್ಕೊಂಡು ಹೋಗ್ಯಾವ್ರಿ.
ಹ್ಞೂ ಹ್ಞೂ ರೀ. ಹ್ಞೂ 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 ಹ್ಞೂ
ಏನು ಇಂಥ ನಾವು ನೋಡಿಲ್ಲ, ಇಷ್ಟೆಲ್ಲ ಮಾಡ್ತಿರಲ್ಲ, ನಮ್ಗೆ ಗೊತ್ತೇ ಇಲ್ಲ. ಈ ಇಂಡಿ ತಾಲೂಕು ನಮ್ಮ ಊರನೇ ಒಂದು ಹುಡುಗ BSc agri ಹುಡುಗ್ರಿ.
ಹ್ಞೂ
ನಾವು ಇಲ್ಲೇ ಹೊಲ್ದಾಗ ಇಲ್ಲೇ ನಿಮ್ಮ ಬಾಜು ಇದೀವಿ ಅಂದ್ರೆ ನಮ್ಗೆ ಗೊತ್ತಾಗಿದ್ದಿಲ್ಲ. ಇಷ್ಟು ನಾವು ನೋಡಿ ಭಾಳ ಹಿಗ್ಗಾಗ್ಯದ ರೀ.
ಹ್ಞೂ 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 ಹ್ಞೂ.
ಭಾಳ ಖುಷಿ ಪಟ್ಟಾರ ಹುಡುಗರು. ಬಂದು ಆದರ್ಶ ನಾವು ಅವು ಇವು ಎಲ್ಲ ಮಾಡಿದಕ್ಕೆ ಹುಡುಗಿಯರು ನಮಗೆ ಗಿಫ್ಟ್ ಕೊಟ್ರಿ.
ಹಾಂ ರೀ.
ಅವ್ರಿಗೆ ತುಂಬ ಬಟ್ಟೆ ಕೊಟ್ಟಾರ್ರಿ, ನನಗೆ ಸೀರೆ ಕೊಟ್ಟು ಹೋಗ್ಯಾರ ಸರ್.
ಹಾಂ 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 ಹಾಂ.
ಹಣ್ಣು ಹಣ್ಣು ಮತ್ತು ಸ್ವೀಟ್ ರೀ ಎಲ್ಲ ಕೊಟ್ಟು ಹೋಗ್ಯಾರ ರೀ ಸರ್.
ಖುಷಿಯಾಗಿ. ಹಾಂ ರೀ. ಹಾಂ ಹಾಂ ಹಾಂ. ಈಗ ಈ ಕೃಷಿ ಮೇಲೆ ನಿಮ್ಮ ಮಕ್ಕಳನ್ನ ಓದ್ಸಿರಮ್ಮ?
ಹಾಂ, ಹೌದ್ರಿ ಸರ್, ಖುಷಿ ಮ್ಯಾಗ ರೀ.
ಹಾಂ ಹಾಂ ಹಾಂ.
ನಾವು ಸಾವಯವದಾಗೆ ಮೊದಲ ಕೆಮಿಕಲ್ ಮಾಡ್ತಿದ್ರಿ.
ಹಾಂ ರೀ.
ಈಗ 10-15 ವರ್ಷ ಆಯ್ತು ರೀ. ಸೊ ನಮ್ಗೆ ಮೊದಲು ಒಂದು ಸ್ವಲ್ಪ ಕಷ್ಟ ಆಯ್ತು ರೀ, ಬೆಳೆ ಬರಲಿಲ್ಲ ರೀ.
ಹ್ಞೂ.
ಆಗ ಈಗ ಹಂತ ಹಂತವಾಗಿ ಮತ್ತು ಕಬ್ಬು ಎಲ್ಲ ಸಮೃದ್ಧಿಯಾಗಿ ಸಂಪೂರ್ಣವಾಗಿ ಚಂದಾಗಿ ಬೆಳೆ ಭಾಳ ಮಸ್ತ್ ಬರ್ಲಕತ್ತದ ರೀ.
ಹೊಂಟದ್ರಿ. ಹಾಂ ಹಾಂ. ಕಾಯಿಪಲ್ಯ ಏನೇನು ಬೆಳಿತೀರಮ್ಮ ನೀವು?
ಕಾಯಿಪಲ್ಯ ಉಳ್ಳಾಗಡ್ಡಿ, ಬೆಳ್ಳುಳ್ಳಿ ಮತ್ತು ಸೌಂತಿ, ಹೀರಿ ಎಲ್ಲ ಬದ್ವಿಗೆ ಎಲ್ಲಿ ನಿಂಬೆ ಗಿಡದ ಜಾಗ ಇರ್ತದಲ್ಲ ರೀ, ಅಲ್ಲೆಲ್ಲ ಹಾಕೋತೇವೆ ರೀ.
ಹಾಂ ರೀ. ಹ್ಞೂ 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 ಹ್ಞೂ
ಮತ್ತು ಇಲ್ಲಿ ಸುಮ್ಮ ಹಿಂಗೆ ಕಬ್ಬಿನ ಸೈಡ ಮೆಂತ್ಯ ಎಲ್ಲ ಹಾಕೋತೇವೆ ರೀ, ರಾಜಗಿರಿ.
ಹ್ಞೂ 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 ಹ್ಞೂ
ಹ್ಞೂ ಸರ, ಬಾಳೆ 1 ಎಕರೆ ಬಾಳೆಹಣ್ಣು ಹಾಕ್ಕೊಂಡಿದ್ದೇವೆ ರೀ.
ಹ್ಞೂ
ಮತ್ತು ಅವರು ಮೊದಲು ಒಯ್ತಿದ್ರು ರೀ.
ಹ್ಞೂ
ನಾವು ಏನಾಯಿತು, 2 ಎಕರೆ ಐತ್ರಿ, ಒಂದು ಟಂಪುದ ಗಟ್ಟಲೆ ಲೋಡ್ ಆತಿತ್ತು ರೀ, ಕೆಜಿ ಗಟ್ಟಲೆ ಕೊಡ್ತಿದ್ದೇವೆ ರೀ.
ಹ್ಞೂ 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 ಹ್ಞೂ
ಅದು ಈಗ 1 ಎಕರೆ ಅದ ರೀ. 1 ಎಕರೆ ಕಾಲ ಅವು ಗಿಡ ಒಮ್ಮೆ ಬರಲ್ಲಾಗ್ಯಾವ ರೀ.
ಹ್ಞೂ. ಹೌದು ರೀ.
ನಾವು ಬಾಳೆ ಗಿಡ ರೀ ಸಾವಯವದಾಗ ಬೆಳಿತೇವೆ ರೀ ಸರ್.
ಹ್ಞೂ
ಅವರು ಸ್ವಲ್ಪ ಸ್ವಲ್ಪ ಗಿಡ ಬರಲ್ಲಕ್ಕ ಬರಲಾಗಿದ್ದು ರೀ. ನಾವು ಈ ಬ್ಯಾಡೇ ಬೇಡ ಅಂತ ಹೇಳಿ ನಮ್ಮ ತೋಟದ ಒಂದು ಬಾಳೆಹಣ್ಣು ನಮ್ಮ ಊರವ್ರೇ ತಿಲ್ಲಿ ನಾವು ಸಾವಯವದಾಗ ಬೆಳಿತೇವೆ.
ಹ್ಞೂ
ಸ್ವೀಟ್ ಅವತ್ತಾರ ರೀ ಬಾಳೆಹಣ್ಣು, ಮಾರ್ಕೆಟ್ಗೆ ಒಯ್ತೇವೆ.
ಹ್ಞೂ
ನಮ್ಮ ಊರಾಗ ದಿನ ಪ್ರತಿ ಸಂತೆ ಆಗ್ತದೆ ರೀ ಸರ್. ನಾವು ದಿನಾಲು ಒಯ್ತೇವೆ ರೀ, ದಿನಾಲು ಒಯ್ತೇವೆ.
ಹ್ಞೂ ಹ್ಞೂ ಹ್ಞೂ
ಯಾರು ಹೆಂಗೆ ಹೆಂಗೆ ರೇಟ್ ಇರುತ್ತೆ ಹಂಗೆ ಹೆಂಗೆ ಕೊಟ್ಟು ಬರ್ತೇವೆ ರೀ.
ಹ್ಞೂ ಹ್ಞೂ ಹ್ಞೂ
ಅವು ಭಾಳ ಸ್ವೀಟ್ ಅದಾವ ಅಂತಾರೆ ರೀ, ಕಾಯಿ ಭಾಳ.
ಹ್ಞೂ ಹ್ಞೂ. ಅವ್ರಿಗೂ ಒಳ್ಳೇದ್ರಿ.
ಹ್ಞೂ, ಒಳ್ಳೇದು ರೀ, ಆರೋಗ್ಯಕ್ಕೆ ಒಳ್ಳೇದು ರೀ.
ಹ್ಮ್. ಹ್ಮ್ ಹ್ಮ್.
ನಾವು ನಮ್ಮೂರು ಮಂದಿನೇ ತಿಲ್ಲಿ, ಮತ್ತೊಬ್ರಿಗೆ ಯಾಕೆ ಬೇರೆ ಊರದವ್ರಿಗೆ ಕೊಡೋದತ್ ಹೇಳಿ ನಮ್ಮ ಊರು ಸಂತೆ ಒಳಗೆ ನಾವು ಮಾರ್ಕೊಂಡು ಬರ್ತೀನಿ ರೀ.
ಹ್ಞೂ ರೀ. ಹ್ಮ್ ಹ್ಮ್ ಹ್ಮ್. ಏನೇನ್ ತಗೊಂಡ್ ಹೋಗ್ತೀರಮ್ಮ?
ನಾವು ಬಾಳೆಹಣ್ಣು ಒಯ್ತೇವೆ ರೀ.
ಹ್ಮ್.
ಬಾಳೆಹಣ್ಣಿಂದ ನಾವು ಕಾಯಿಪಲ್ಯ ಮಾಡಿರ್ತೇವೆ, ಬೆಳ್ಳುಳ್ಳಿ, ಉಳ್ಳಾಗಡ್ಡಿ, ಮತ್ತು ಇವಕ್ಕೆ ಅವ್ರಿ, ಮತ್ತು ಸೌತಿ, ಮೆಂತಿ ಪಲ್ಯ ಏನು ಹೆಚ್ಚಿಗೆ ಜಾಸ್ತಿ ನಮ್ಮ ಮನೆಗೆ ಅಂತ ಹಚ್ಕೊಂಡಿರ್ತೇವೆ ರೀ.
ಹ್ಮ್. ಹ್ಮ್.
ಜಾಸ್ತಿ ಆಗ್ತದಲ್ರಿ, ಅದ್ರ ಕೂಡ ಒಯ್ದು ಮಾರಾಟ ಮಾಡ್ಕೊಂಡು ಬರ್ತೀನಿ ರೀ ನಾ ದಿನಾಲು.
ಹ್ಮ್ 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 ಹ್ಮ್. ಹ್ಮ್. ಒಟ್
ಎಂಥ ಮಳೆ ಜಾಸ್ತಿ ಆಯ್ತಲ್ರಿ, ನಾವು ಬಿಡ್ಲಿಲ್ಲ ರೀ ಈ ಸಲ.
ಹ್ಮ್ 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 ಹ್ಮ್.
ಅಂಥ ಮಳೆ ಒಳಗೆ ಹೋಗಿ ನಾವು ಮತ್ತು ಗಿಡ ಹಚ್ಚಿದೇವಲ್ರಿ ಬಾಳೆಹಣ್ಣು, ನಾವು ಲುಸ್ಕಾನ್ ಮಾಡ್ಕೊಂಡಿಲ್ರಿ.
ಹ್ಞೂ ರೀ. ಹಾಂ ರೀ.
ನಡ್ಕೋತಾದ್ರೂ ಹೋಗಿ ಮಾರ್ಕೊಂಡು ಬಂದಿದ್ದೇವೆ ರೀ ಸರ್ ನಾವು.
ಈಗ ಸಾವಯವದಾಗ ಬೆಳೆದ್ರ ಇಳುವರಿ ಬರೋದಿಲ್ಲ, ಲಾಭ ಇರೋದಿಲ್ಲ, ಸುಮ್ಮನೆ ಸಾವಯವ ಮಾಡ್ತಾರ, ಅದೇ ಕೆಮಿಕಲ್ ಹಾಕಿದ್ರೆ ಜಾಸ್ತಿ ಇಳುವರಿ ಬರ್ತಂತ ಹೇಳ್ತಿರ್ತಾರ.
ಇಲ್ರಿ ಸರ್, ಇಲ್ರಿ, ಮಾಡ್ಬೇಕ್ರಿ ಸಾವಯವ ಎಲ್ಲ ರೈತರು ಮಾಡ್ಬೇಕ್ರಿ.
ನೀವೇನ್ ಹೇಳ್ತೀರಿ?
ಯಾಕಂದ್ರೆ ಕೆಮಿಕಲ್ದಿಂದ ಭೂಮಿನೂ ಹಾಳಾಗ್ತದ್ರಿ, ಮತ್ತು ನಮ್ಮದು ಮನುಷ್ಯರದ ಆರೋಗ್ಯನೂ ಕೆಡ್ತದ್ರಿ.
ಹ್ಮ್. ಆರೋಗ್ಯನು. ಹ್ಮ್ ಹ್ಮ್.
ಹಾಗಾಗಿ ಸಾವಯವ ಕಡೆ ಬರ್ಬೇಕ್ರಿ. ನಾವು ಫಸ್ಟ್ ನಮಗೂ ಒಂದು ಸ್ವಲ್ಪ ಇದು ಆಗ್ಯದ್ರಿ, ಒಮ್ಮೆ ರಿಸಲ್ಟ್ ಕೊಟ್ಟಿಲ್ರಿ ಸರ್, ಒಮ್ಮೆ ರಿಸಲ್ಟ್ ಕೊಟ್ಟಿಲ್ರಿ.
ಹ್ಮ್ ಹ್ಮ್.
ಹಂತ ಹಂತವಾಗಿ ಈಗ ನಿಂಬೆ ಗಿಡ ನೋಡಿದ್ರೆ ಹಣ್ಣು ಹೆಂಗೆ ಅದಾವ್ರಿ, ಮತ್ತು ಕಬ್ಬು, ಬಾಳೆ, ಎರೆಹುಳ ಹೆಂಗೆ ಆಗ್ಯಾವ್ರಿ ನಮ್ಮ ಹೊಲ್ದಾಗ, ಎಲ್ಲ ಸಮೃದ್ಧಿ ಎರೆಹುಳ ಅದಾವ್ರಿ ಸರ್.
ಹೌದ್ರಿ. ಹೌದ್ರಿ.
ಹಿಂಗಾಗಿ ನಾವು ಎಲ್ಲ ನಮ್ಮ ಹೊಲ್ದಾಗ ನಮ್ಗೆ ಭಾಳ ಖುಷಿ ಆಗ್ಯದ ರೀ. ನಮ್ಮ ಮನೆಯವ್ರು ಮಾಡ್ಲಕತ್ ನಾವು ಫಸ್ಟ್.
ಅಂದ್ರ ಯಾವುದೇ ಆಗ್ಲಿ ಕಷ್ಟಪಟ್ರೆ ಆಗ್ತದ್ರಿ.
ಹಾಂ ಹೌದ್ರಿ, ಹೈರಾಣ ಅದ ರೀ ಸ್ವಲ್ಪ, ಮಾಡೋದು ಮಾಡ್ಬೇಕ್ರಿ.
ಹ್ಮ್ ಹ್ಮ್.
ರಾತ್ರಿ ಅಂದ್ರೆ ರಾತ್ರಿ, ಹಗಲು ಅಂದ್ರೆ ಹಗಲು ಅವು ತಯಾರು ಮಾಡ್ಬೇಕ್ರಿ, ಮತ್ತು ಸ್ಪ್ರೇ ಮಾಡ್ಬೇಕ್ರಿ. ಕಷ್ಟ ಅದ ರೀ. ದನಗಳು ಮೊದಲು ಜವಾರಿ ಆಕಳುಗಳು ಸಾಕ್ಬೇಕ್ರಿ, ಆಡುಗಳು ಸಾಕ್ಬೇಕ್ರಿ. ಗೊಬ್ಬರ ಬೇಕಂದ್ರೆ ಅದು ಖರೀದಿ ತಂದು ಮಾಡ್ತೇವಂದ್ರೆ ಆಗಲ್ರಿ ಸರ್, ಭಾಳ ಖರ್ಚಿಗೆ ಬರ್ತದೆ ರೀ.
ಬೇಕ್ರಿ. ಆಗಲ್ರಿ. ಹೌದು.
ನಮ್ಮ ತೋಟದಾಗ ನಾವು ಮಾಡ್ಕೊಂಡೇವಲ್ರಿ, ನಮ್ಗೆ ಭಾಳ ಖುಷಿ ಆಗ್ತದೆ ರೀ.
ಹ್ಮ್ ಹ್ಮ್ ಹ್ಮ್.
ತುಂಬ ಖುಷಿ ಆಗ್ಯದ ರೀ ಸರ್. ನಮ್ಮ ಮನೆಯವ್ರು ಮಾಡ್ಲಕತ್ ನಾವು ಫಸ್ಟಿಗೆ ಬೈದಿದ್ದೇವೆ ರೀ, ಬ್ಯಾಡ್ರಿ ನಮ್ಮ ಮಕ್ಳು ಸಾಲಿ ಅದಾವ, ಮತ್ತು ಸಾಲಿ ಕಮ್ಮಿ ಬೀಳ್ತದ, ನೀವು ಸಾವಯವ ಸಾವಯವ ಅಂದ್ರೆ ಇಲ್ಲ ನೋಡಾನು ಮಾಡ್ಕೋತ ಮಾಡ್ಕೋತ ಹಾಗೆ ಫಸ್ಟಿಗೆ ನಾವು ಡ್ರಿಪ್ಪಿನ ಹರಿ ನೀರಾಗ ಬಿಡ್ತಿದ್ದೇವೆ ರೀ, ಬರೀ ಜೀವಾಮೃತ ಅದು ಇದು.
ಹ್ಮ್ ಹ್ಮ್. ಹಾಂ ರೀ. ಹ್ಮ್.
ಈಗ ಎಲ್ಲ ನಮೂನಿ ಮಾಡಲಿ ಹೆಂಗೆ ಯೂರಿಯಾ DAP ಹೆಂಗೆ ಅಂಥದ್ದು ಕೊಂಡು ತಂದು ಹಾಕ್ತಾರೆ ರೀ, ಹಂಗೆ ನಾವು ಪೊಟ್ಯಾಶ ಮತ್ತು ಪೋಷಕಾಂಶ ದ್ರವ್ಯ, ಜೀವಾಮೃತ, ಬಯೋಚಾರ ಹಿಂಗೆಲ್ಲ ರೀ, ಎರೆಹುಳ ಗೊಬ್ಬರ ಒಂದೇ ನಮೂನಿ ಮಾಡಿಲ್ಲ ರೀ ನಾವು.
ಹ್ಮ್. ಹ್ಮ್ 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 ಹ್ಮ್.
ಈ ಸಾಲಿ ಹುಡುಗರು ಬಂದು ಭಾಳ ಖುಷಿಯಾಗಿ ಹೋಗ್ಯಾರ ರೀ.
ಹ್ಮ್ ಹ್ಮ್.
ಸರ್ಗಳಿಗೆಲ್ಲ ಹೇಳ್ಯಾರ ರೀ, ನಾವು ಹೋಗಿ ನೋಡ್ಕೊಂಡು ಬರೋಣ ಅಂತ ಸರ್ಗಳು ಹೇಳ್ಯಾರ ರೀ ಸರ್.
ಹ್ಮ್ ಹ್ಮ್. ಈಗ ನಿಮ್ಮ ಯಜಮಾನ್ರಿಗೆ ಎಲ್ಲಾ ಕಡೆ ಕರ್ಸಿ ಸನ್ಮಾನ ಮಾಡ್ತಿರ್ತಾರ.
ಹಾಂ ಹೌದು ರೀ, ನಮ್ಗೆ ತುಂಬ ಖುಷಿ ಆಗ್ತದೆ ರೀ ಸರ್.
ನಿಮ್ಗೆ ಹೆಂಗ್ ಅನಸ್ತದ್ರಿ? ಹ್ಮ್.
ನಾವು ಹಿಂಗೆ ಸನ್ಮಾನ ಆಗ್ತದ, ಇದಕ್ಕೆ ಮುಂದೆ ಸಾವಯವಕ್ಕೆ ಇಷ್ಟು ಬೆಲೆ ಬರ್ತದ ನಮ್ಗೆ ಗೊತ್ತೇ ಇದ್ದಿದ್ದಿಲ್ಲ ರೀ ಸರ. ನಾವು ಸುಮ್ಮ ನಮ್ಮ ಭೂಮಿ ಕೆಡಬಾರ್ದು.
ಹ್ಮ್ ಹ್ಮ್.
ಈಗ ಎಲ್ಲ ಕಡೆಗೆ ಗೊತ್ತಾಗ್ಯದ ರೀ ಸರ.
ಹ್ಮ್.
ಎಲ್ಲರೂ ಕರ್ಸಿ ಸನ್ಮಾನ ಮಾಡ್ತಾರೆ ರೀ, ಮತ್ತು ನಮಗೆ ಸಾವಯವ ಬೆಳೆಯತ್ತೆ ತೋತಾರ ರೀ. ನಮ್ಮ ಊರಾಗ ಭಾಳ ಮಂದಿ ಖುಷಿ ಪಡ್ತಾರೆ ರೀ. ಇಲ್ಲ ಮತ್ತು ನಮ್ಮ ಮನೆಯವರು ಈ ಸಲ ಜಾನುವಾರುಗಳಿಗೆ ರೋಗ ಬಂದಿತ್ತು ರೀ, ಕನ್ನೇರಿ ಮಠದ ಔಷಧ ತಂದರ್ರಿ.
ಹ್ಮ್. ಹ್ಮ್ ಹ್ಮ್ ಹ್ಮ್.
ತಂದು ಇಡೀ ಊರಿಗೆ ನಾವು ಔಷಧ ಕೊಟ್ಟಿದ್ದೇವೆ ರೀ, ವೈರಸ್ ಬರ್ಲಾರ್ದಂಗೆ ರೀ ಸರ್.
ಹ್ಮ್ ಹ್ಮ್ ಹ್ಮ್.
ಹಾಂ ಹಾಂ, ಹೌದು ರೀ.
ಚರ್ಮಗಂಟು ರೋಗ ಬಂದಿತ್ತು. ಹ್ಮ್ ಹ್ಮ್.
ಹ್ಞೂ, ಎಲ್ಲ ಬಂದು ಬಂದು ನೋಡಿ ಔಷಧ ಒಯ್ಲಿಕ್ಕೆ ಬಂದವರೆಲ್ಲ ಏನು ಭಾರಿ ಮಾಡಿಯಪ್ಪ ನೀ, ಚಲೋ ಆಗ್ಯದ, ಹಿಂಗೆ ಮಾಡ್ಕೊತ ಹೋರಿ ಚಲೋ, ನಾವು ಮಾಡ್ತೇವತ್ ಎಷ್ಟೋ ಮಂದಿ ನಮ್ಮ ತೋಟಕ್ಕೆ ಬಂದು ಔಷಧ ಒಯ್ಲಿಕ್ಕೆ ಬಂದು ತೋಟ ನೋಡಿ ನಾವು ಮಾಡ್ತೇವತ್ ಹೇಳಿ ಕಲ್ಚರ್ಗಳು ಒಯ್ದಾರ ರೀ.
ತೋಟ ನೋಡ್ಕೊಂಡು ಹೋಗ್ಯಾರ. ಹ್ಮ್ ಹ್ಮ್ ಹ್ಮ್.
ನಾವು ಫ್ರೀ ಒಳಗೆ ಇದು ಕೊಟ್ಟಿದ್ದೇವೆ ರೀ, ಗೋಕೃಪಾಮೃತ ಕೊಟ್ಟಿದ್ದೇವೆ ರೀ.
ಹ್ಮ್ ಹ್ಮ್ ಹ್ಮ್.
OWC ಹೇಳಿದ್ದೇವೆ ಹಿಂಗೆ ಸಿಗ್ತದ, ನೀವು ಆ ದನಗಳು ಇಲ್ಲಾರ್ದವ್ರು OWC ಮೀನಾಮೃತ ಹಿಂಗೆಲ್ಲ ಮಾಡ್ಲಿಕ್ಕೆ ನಡೀತದ ರೀ.
ಹ್ಮ್.
ದನ ಇದ್ದಿದ್ದಿಲ್ಲ ಅಂದ್ರೂ ನಾವು ಸಾವಯವದಾಗ ಮಾಡ್ತೇವಂದ್ರೆ ಜೀವಾಮೃತ ಎಲ್ಲಾರ ಹಾಲು ಮೊಸರು ತಂದು ಹೆಪ್ಪಾಕೊಂಡು ಮಾಡ್ಬೋದು.
ಹ್ಮ್. ಮಾಡ್ಬೋದು.
ಗೋಕೃಪಾಮೃತ ಹಿಂಗೆ ಕಲ್ಚರ್ ವೈಸ್ ಮಾಡ್ಬೋದು ರೀ.
ಓಕೆ ರೀ.
ಹ್ಞೂ,
ತುಂಬ ತುಂಬ ಧನ್ಯವಾದಗಳು ರೀ.
ನಮಸ್ಕಾರ ರೀ ಸರ್.
ನಮಸ್ಕಾರ ಸರ.
ನಮಸ್ಕಾರ ಸರ್.
ತಮ್ಮ ಪರಿಚಯ ಹೇಳ್ರಿ.
ರವಿ ಬಗಲಿ ಅಂತ ಹೇಳಿ ಸರ್, ಇಂಡಿ ತಾಲೂಕು ಸಾಲೋಟಗಿ ಗ್ರಾಮ.
ಹಾಂ ಹಾಂ ಹಾಂ. ಹಾಂ ಹಾಂ. ಎಷ್ಟು ವರ್ಷದಿಂದ ಸರ್ ಪರಿಚಯ ರೀ ನಿಮ್ಗೆ?
ನಮ್ಗೆ ಮಿನಿಮಮ್ 20 ವರ್ಷ ರೀ.
ಹಾಂ ಹಾಂ ಹಾಂ. ಹೆಂಗೆ ಅನಿಸ್ತದ ಅವ್ರ ತೋಟ ನೋಡಿದ್ರೆ?
20. ಇಲ್ಲ, ಅವ್ರ ತೋಟ ನೋಡಿದ್ರೆ ನಮ್ಗೆ ಅವ್ರಿಗೆ ನೋಡಿದ್ರೆ ನಮ್ಗೆ ಅವ್ರಿಗೆ ಏನು ಸಂಬಂಧ ಇಲ್ಲ, ಅಷ್ಟು ಇಂಪ್ರೂವ್ಮೆಂಟ್ ಐತ್ರಿ ಅವ್ರ ತೋಟ.
ವ್ಯತ್ಯಾಸ ಅದ. ಹಾಂ ರೀ.
ನಾವು ಸಾವಯವ ಮಾಡ್ತೇವೆ ರೀ, ಆದ್ರೆ ನಮ್ಗೆ ಅವ್ರಿಗೆ ನೋಡಿದ್ರೆ ಏನೇನು ಸಂಬಂಧ ಇಲ್ಲ.
ಹಾಂ ರೀ.
ನಾವು ಬರೀ ಓನ್ಲಿ ಜೀವಾಮೃತ ಅಷ್ಟೇ ಮಾಡ್ತೀವಿ.
ಹಾಂ ಹಾಂ ಹಾಂ.
ಇವರು ನಮ್ಗೆ ಹೇಳಕ್ಕೆ ಸಹಿತ ಆಗಲ್ಲ, ಅಷ್ಟೊಂದು ಬ್ಯಾರಲ್ಲ, ಅಷ್ಟೊಂದು ಇದು ಅದಾವು.
ಹಾಂ ರೀ.
ಏನು ಅವರು ಜೀವಾಮೃತ, ಗೋಕೃಪಾಮೃತ, ಆಮೇಲೆ ಮೀನಾಮೃತ, ಆಮೇಲೆ ದಶಗವ್ಯ, ಮತ್ತು ಇನ್ನೂ ಏನೇನು ಇನ್ನೂ 4-5 ಥರ ಇನ್ನೂ ಏನೇನು ಅದಾವು, ಅಷ್ಟು ಕೂಡ ನಂಗೆ ಹೇಳೋಕ್ಕಾಗಲ್ಲ.
ಹೌದು ರೀ. ಹಾಂ ಹಾಂ ಹಾಂ.
ಆದ್ರೆ ನಮ್ಮ ಇವಾಗ ನೋಡ್ತಿರ್ಬೋದು ತಾವೆಲ್ಲ, ಬರೀ 8 ತಿಂಗಳ ಕಬ್ಬು ಇದನ್ನು, 8 ತಿಂಗಳ ಕಬ್ಬು ಇದನ್ನು,
ಹಾಂ ರೀ. 8 ತಿಂಗಳದಾಗ ಈ ನಮೂನಿ ಬಂದದ ರೀ.
8 ತಿಂಗಳ ಈ ನಮ್ಮನೆ ಒಂದು ಸಣ್ಣ ಸಣ್ಣ ಒಂದು ಎಕ್ಸಾಂಪಲ್ ಹೇಳ್ಬೇಕಂದ್ರೆ, ಇವು ಎಲ್ಲರ ನೋಡ್ರಿ ಈ ಥರನಾಗ, ಹಾಂ ರೀ, ಎಷ್ಟೈತಿ ನೋಡ್ರಿ ಇದು.
ಹಾಂ ರೀ.
ಅವರೇ ಬೆಳೆ ಇದು.
ಭಾಳ ಚಂದ. ಹಾಂ ರೀ. ಭೂಮಿ ಯಾವ ಥರ ಇಂಪ್ರೂವ್ ಆಗ್ಯದ ರೀ ಅವ್ರದ್ದು?
ಇಂಪ್ರೂವ್ ಭಾಳ ಚೆನ್ನಾಗಿದೆ ಸರ್, ಭಾಳ ಫರಕ್ ಐತಿ ಸರ್.
ನಿಮ್ಮ ಭೂಮಿಗೆ ಅವ್ರ ಭೂಮಿಗೆ ಹೋಲ್ಸ್ಕೊಂಡ್ರೆ? ಹಾಂ ರೀ.
ನಮ್ಗೆ ಎಲ್ಲೋ ಒಂದೊಂದು ಎರೆಹುಳ ಸಿಕ್ಕರೆ ಇವರು ಪೂರಾ ಮುಟ್ಗಿ ತುಂಬಾನೇ ಎರೆಹುಳುಗಳು ಸಿಗ್ತಾವೆ ಸರ್, ಅಷ್ಟು ಇಂಪ್ರೂವ್ ಅದಾವ ರೀ.
ಹಾಂ ಹಾಂ ಹಾಂ. ಈಗ ಭಾಳ ಜನ ಹೇಳ್ತಾರ ಸಾವಯವದಾಗ ಮಾಡ್ಬೇಕಂದ್ರೆ ಭಾಳ ಕಷ್ಟ ಅದ, ಲಾಭ ಆಗಲ್ಲ ಅಂತ ಹೇಳ್ತಾರ. ಅದಕ್ಕೆ ನೀವೇನು ಹೇಳ್ತೀರಿ?
ಲಾಭ ಆತ್ರಿ ಸರ. ಅದ್ರ ಮೇಲೆ ನಂಬಿಕೆ ಇಟ್ಕೊಂಡು ಅದ್ರ ಮೇಲೆ ನಾವು ಇದು ಮಾಡ್ಕೊ ಭರವಸೆ ಇಟ್ಕೊಂಡು ಹೋದೆ ಅಂದ್ರೆ ಅದು 100ಕ್ಕೆ 100 ಇಂಪ್ರೂವ್.
ಅಂದ್ರೆ ಒಂದೇ ದಿನಕ್ಕೆ ಆಗಲ್ಲ ಅಂತ ಹಂತವಾಗಿ.
ಒಂದು ದಿನಕ್ಕೆ ಆಗಲ್ಲ ಸರ್, ಮಿನಿಮಮ್ 1.5 ವರ್ಷದಿಂದ 2 ವರ್ಷ ಹೆಚ್ಚಿಗೆ ಹೋಗ್ಬೋದು, ಹೊರತಾಗಿ ಕಮ್ಮಿ ಆಗಂಗಿಲ್ಲ ಆಯಿತಾ.
ಹ್ಞೂ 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 ಹ್ಞೂ.
ಅದರಷ್ಟು ಒಳ್ಳೇದನ್ನೇ ಹೋದಲ್ಲ ನಮ್ಮ ಮನಸ್ಸಿಗೆ ಪ್ರಕಾರ.
ಹಾಂ ರೀ.
ನಾವು ಅದ್ರ ಮಾಡಿದ್ರೆ ನಾವು ಬರೀ ಜೀವಾಮೃತ ಮೇಲೆ ಮಾಡ್ಕೊತ ಹೊಂಟಿದ್ದೀವಿ ರೀ. ಆದ್ರೆ ನಾವು ಏನು 20% ನಾವು ಅದ್ರ ಕೆಮಿಕಲ್ದಾಗಿದ್ದೀವಿ, ಸುಳ್ಳು ಅಂತ ಹೇಳಂಗಿಲ್ಲ.
ಹ್ಞೂ ಹ್ಞೂ.
ಇದು ನೋಡಿದ್ರೆ 100% ಪೂರನೇ ಐತಿ, ಪೂರನೇ organic ಐತ್ರಿ ಆಯ್ತಾ.
organic ರೀ. ಓಕೆ ಸರ್, thank you ರೀ ಸರ್.
ಹ್ಞೂ, ನಮಸ್ಕಾರ.